ಬಂದ ತಕ್ಷಣ ನೀವು ಒಂದು ಹತ್ತು ಜನಕ್ಕೆ ಹೊಡಿತಾ ಇದ್ರೆ
ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಎರಡು ರೀತಿಯ ಮುಖಗಳಿರುತ್ತೆ. ಒಂದು ಒಳ್ಳೆ ಮುಖ ಆದ್ರೆ ಇನ್ನೊಂದು ಕೆಟ್ಟ ಮುಖ.
ತುಂಬಾ ಸೀರಿಯಸ್ ಟಾಪಿಕ್ ಆಗೋಯ್ತಾ.
ನಲ್ಲಿ ಇರೋ ಸಮಯದಲ್ಲಿ ಒಂದು ಸಿನಿಮಾ ಮಾಡ್ತೀರಾ, ಬರುತ್ತೆ, ಜನ ಗೊತ್ತಿಲ್ಲ.
ಇದು ಅದು ಲೈಕ್ ಸ್ಟೋರೀಸ್ ಎಲ್ಲ ಲೈಕ್ ರಿಪೀಟೆಡ್ ಇರುತ್ತೆ.
ಆ ಒಂದು ಧೋರಣೆಯಿಂದ ದೂರ ಇರುವಂತದ್ದು ಪ್ರವೀಣ್. ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಎರಡು ರೀತಿಯ ಮುಖಗಳಿರುತ್ತೆ. ಒಂದು ಒಳ್ಳೆ ಮುಖ ಆದ್ರೆ ಇನ್ನೊಂದು ಕೆಟ್ಟ ಮುಖ. ಕೆಟ್ಟ ಮುಖ ಬರುವಂತದ್ದು ಅವನಿಗೆ ಸಮಸ್ಯೆಗಳು ಶುರು ಆದಾಗ ಮಾತ್ರ. ಅದನ್ನೇ jigar ಅಂತಾರೆ. ಡಬಲ್ ಗುಡೆ, ಡಬಲ್ ಗುಂಡಿಗೆ ಸಮಸ್ಯೆಯನ್ನ ಎದುರಿಸಕ್ಕೆ ಬರುವಂತಹ ಒಂದು ಡಬಲ್ ಗುಡ್ಗೆ ಇರುವಂತಹ ಒಬ್ಬ ಮನುಷ್ಯ. ಅಂತಹ ಮನುಷ್ಯನ ಮುಖ ಇಟ್ಕೊಂಡು ತೆರೆ ಮೇಲೆ ಕಾಣಿಸೋದಕ್ಕೆ ಸೀರಿಯಸ್ ಆಗಿ ನನಗೆ ಗೊತ್ತಿಲ್ಲ, ಇವ್ರ ಫೇಸ್ ನೋಡಿದಾಗೆಲ್ಲ ನನಗೆ ಅದು ಕಾಣಿಸೋದೇ ಇಲ್ಲ. ಬಟ್ ಅದ್ ಹೆಂಗ್ ಮಾಡಿದ್ರು ನಂಗೆ ಗೊತ್ತಿಲ್ಲ. ಸೊ ಆ ಒಂದು ಬ್ಯೂಟಿಫುಲ್ ಕ್ಯಾರೆಕ್ಟರ್ ಮಾಡಿರುವಂತಹ praveen tej ಅವ್ರು ನಮ್ ಜೊತೆ ಇದ್ರ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಅನಿಲ್, ಚೆನ್ನಾಗಿ, ನೀವು ಹೇಗಿದ್ದೀರಾ?
ಸೂಪರ್. ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗ ಇದ್ದಾನೆ ಅಂದ್ಮೇಲೆ ಅವನ ಲೈಫಲ್ಲಿ ಒಂದು ಹುಡುಗಿ ಬರ್ಲೇಬೇಕು. ಆ ಹುಡುಗಿ ಬಂದಾಗೆ ಆ ಮಿಡ್ಲ್ ಕ್ಲಾಸ್ ಲೈಫ್ ಅಲ್ಲಿ ಇರುವಂತಹ ಹುಡುಗ ಏನೆಲ್ಲಾ ಸ್ಟ್ರಗಲ್ ಮಾಡ್ಬೋದು ತನ್ನ ಜೀವನವನ್ನ ಮುಂದುವರ್ಸೋದಕ್ಕೆ ಅಥವಾ ಹಾಳಾಗೋದಕ್ಕೆ ಒಂದು ಹುಡುಗಿ ಎಷ್ಟು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ನ ಪ್ಲೇ ಮಾಡ್ಬೋದು ಅನ್ನೋದನ್ನ ತೋರ್ಸಕ್ಕೆ ವಿಜಯಶ್ರೀ ಅವರು ಇದ್ದಾರೆ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
kannada ಸೂಪರ್.
ಫಸ್ಟ್ ಥಿಂಗ್, ಪ್ರವೀಣ್ ಅವ್ರನ್ನ ನಾನು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ. ಚಿಕ್ಕ ವಯಸ್ಸು ಅಂದ ತಕ್ಷಣ ಅವ್ರು ಕನ್ಫ್ಯೂಸ್ ಆಗ್ಬೋದು. ಯಾ ಸಿ ಲೈಕ್ ನಾನು ಅವ್ರನ್ನ ಟಿವಿಯಿಂದಾನು ನೋಡಿದ್ದೀನಿ. ಇವತ್ತು ನಾವೇನ್ ಮಾಡ್ತಿದೀವಿ ಇದನ್ನ ಅವರು ಇಂಡಸ್ಟ್ರಿಗೆ ಬರೋಕ್ಕೂ ಮುಂಚಿಂದನೇ ಮಾಡ್ಕೊಂತ ಬಂದಿರುವಂತದ್ದು. ಆಂಕರಿಂಗ್ ಮಾಡ್ಕೊಂಡ್ ಬಂತಿದ್ರು. ಎಷ್ಟು ಜನ ನೋಡ್ತಾ ಇದ್ರಿ, ಯೂಟೋನ್ ಒಂದು ಚಾನೆಲ್ ಲಾಂಚ್ ಆಗಿರೋ ಟೈಮ್ ನಲ್ಲಿ ಆಂಕರಿಂಗ್ ಮಾಡ್ಕೊಂಡ್ ಬಂದರು. ಎಲ್ಲ ಒಂದ್ ಕಡೆ ನಾವು ಕೂಡ ಒಂದು ರೀತಿಯಲ್ಲಿ ಇನ್ಸ್ಪೈರ್ ಆಗಿ ಬಂದಿರುವಂತದ್ದು. ಅಲ್ಲಿಂದ ಇವತ್ತಿನವರೆಗೂ ನಿಮ್ಮ ಜರ್ನಿ ನೋಡ್ಕೊಂತ ಬಂದಿದ್ದೀನಿ.
Super super.
ನೋಡ್ಲಿಕ್ಕೆ ಸಾಫ್ಟ್, ಕ್ಯೂಟ್, ಹ್ಯಾಂಡ್ಸಮ್. ಫಿಲಮ್ ಅಲ್ಲಿ ನಿಮ್ಮ ಕ್ಯಾರೆಕ್ಟರ್ ನೋಡಿದ್ರೆ ಫುಲ್ ರಗಡ್. ಹೆಂಗಿದು, ಯಾ ಏನಕ್ಕೆ ಒಪ್ಕೊಟ್ರಿ ಈ ಕತೆನ?
ಏನಕ್ಕೆ ಚೆನ್ನಾಗಿರೋ ಕತೆ ಒಪ್ಕೊಳ್ಳೋದು?
ಓಕೆ,
ಇಲ್ಲ, ಆಬ್ವಿಯಸ್ಲಿ ಕತೆ ಚೆನ್ನಾಗಿತ್ತು.
ಹ್ಮ್
ಇವಾಗ ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಕತೆ ಜೊತೆಗೆ ನಿರ್ಮಾಪಕರು ಯಾರು, ನಿರ್ದೇಶಕರ ಎಕ್ಸ್ಪೀರಿಯನ್ಸ್ ಹೇಗಿದೆ, ಕತೆ ಹೇಗಿದೆ ಎಲ್ಲ ಬರುತ್ತೆ. ಎಲ್ಲ ಸೇರ್ಬಿಟ್ಟು ಇವತ್ತು ಟ್ರೇಲರ್ ನೋಡಿದಾಗ ಎಲ್ಲ ಅಪ್ರಿಸಿಯೇಟ್ ಮಾಡ್ತೀರ, ತುಂಬಾ ಚೆನ್ನಾಗಿದೆ ಅಂತ. ಸೊ ನನಗೆ ಮುಂಚೆ ಇವಾಗ ಏನ್ ನಿಮಗೆ ಫೀಲ್ ಬರ್ತಾ ಇದೆ ಅದು ನನಗೆ ಆ ಫೀಲ್ ಬಂದಿದ್ರಿಂದನೇ ಈ ಸಿನಿಮಾ ಒಪ್ಕೊಂಡು ಮಾಡ್ತಾ ಇರೋದು.
ಏನಕ್ಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಯೂಶಲಿ ಎಸ್ ಅಫ್ಕೋರ್ಸ್ ನೋಡಿದೀವಿ ಪ್ರವೀಣ್ ಅವರು, ಪ್ರವೀಣ್ ಅವರ ಈ ಕರಿಯರ್ ಅಂತ ನೋಡಿದಾಗ ನಾವು ನಿಮ್ಮನ್ನ ತುಂಬಾ ಚಿತ್ರಗಳು ನೋಡಿರೋದು ಒಂದು ಫ್ಯಾಮಿಲಿ ಹುಡುಗನಾಗಿ, ಒಂದು ಲವರ್ ಬಾಯ್ ಆಗಿ, ಆ ರೀತಿ ಅಫಿಷಿಯಲ್ ಈ ಕ್ಯಾರೆಕ್ಟರೈಸೇಷನ್ ಪಾತ್ರಗಳಲ್ಲಿ ನಿಮ್ ನೋಡಿರೋದು. ಚೂರಿ ಕಟ್ಟೆ ಆದ್ಮೇಲೆ ಎಸ್ ಕಮರ್ಷಿಯಲ್ ಆಗಿ ಇನ್ಮೇಲೆ ಪ್ರವೀಣ್ ಅವ್ರನ್ನ ನಾವು ನೋಡ್ತಿರ್ಬೇಕು ಅಂತ ಬಂದಾಗ ಹೊಂದಿಸಿ ಬರೀರಿ ಅಂತ ಹೇಳಿ ಮಾಡ್ತೀರಾ, ಮುಂದಿನ ನಿಲ್ದಾಣ ಅಂತ ಮಾಡ್ತೀರಾ, ರೀಸೆಂಟ್ ಆಗಿ ರಿಲೀಸ್ ಆದಂತ ಓಟು ಮಾಡ್ತೀರಾ. ಅಂದ್ರೆ ಕಮರ್ಷಿಯಲ್ ಮಾಡ್ತೀರಾ, ಕಾಂಟೆಂಟ್ ಫಿಲಮ್ಸ್ ಗಳನ್ನು ಮಾಡ್ತೀರಾ. ತಿರ್ಗಾ ಜನ ಇಲ್ಲ ಪ್ರವೀಣ್ ಅವ್ರನ್ನ ಕಾಂಟೆಂಟ್ ಸಿನಿಮಾಗೆ ಆಪ್ ಆಗ್ತಾರೆ ಅನ್ನೋ ಟೈಮಲ್ಲಿ ಮತ್ತೆ ಕಮರ್ಷಿಯಲ್ ಬರ್ತೀರಾ. ಹೆಂಗೆ ಸೆಲೆಕ್ಟ್ ಆಗ್ತಿರುವಂತದ್ದು ಕ್ಯಾರೆಕ್ಟರ್ಗಳು ನಿಮ್ಗೆ?
ಇಲ್ಲ ಅಂದ್ರೆ ಈ ಈ ಲವರ್ ಬಾಯ್, ಇಲ್ಲೂ ಲವರ್ ಬಾಯ್, ಇಲ್ಲೂ ಇಲ್ಲೂ ಲವ್ ಸ್ಟೋರಿ ಇದೆ, ಇಲ್ಲೂ ಲವ್ ಸ್ಟೋರಿ ಇದೆ.
ಅಫ್ಕೋರ್ಸ್ ಅಫ್ಕೋರ್ಸ್
ಏನಂದ್ರೆ ನೀವು ಮಾಡ್ತಾ ಮಾಡ್ತಾ ನೀವು ಸ್ಟಾರ್ಟಿಂಗ್ ಅಲ್ಲಿ ನೀವು ಸಿನಿಮಾ ಬಂದ ತಕ್ಷಣ ನೀವು ಒಂದು ಹತ್ತು ಜನ ಹೊಡಿತಾ ಇದ್ರೆ ಅದು ಆ- ಅದು it looks obvious ಅಲ್ಲ. ಹೋಗ್ತಾ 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 ನಿಮ್ ಜರ್ನಿಯಲ್ಲಿ ಅದನ್ನ ಮಾಡಿಸ್ಬೇಕಲ್ಲ.
ಹೌದು. ಹ್ಮ್
ಅಂದ್ರೆ ನಿಮ್ಗೆ ಫಸ್ಟ್ ನೀವು ಆಕ್ಟಿಂಗ್ ಮೂಲಕ ಪ್ರೂವ್ ಮಾಡ್ಬೇಕಾಗತ್ತೆ. ಹಂಗೆ ಹಂತ ಹಂತವಾಗಿ ನಿಮ್ಗೆ ಸಿಗೋ ಸಿನಿಮಾಗಳು ಕೂಡ ಅಥವಾ ನಿಮ್ಮ ಮೇಲೆ ಬ- ನಂಬಿಕೆ ಹೆಚ್ಚಾದಾಗ ಆ ಥರದ್ದು ಸ್ಕೇಲು ಅಥವಾ ಕತೆಗಳು ಸಿಗ್ತಾ ಹೋಗುತ್ತೆ.
ಹ್ಮ್ ಇದೆಲ್ಲದ್ರ ಜೊತೆ ಮೇಡಮ್ ಬರ್ತೀನಿ. ವಿಜಯಶ್ರೀ, ಆ, ಇದು ನಿಮ್ಮ ಎರಡನೇ ಸಿನಿಮಾ.
Yes.
Lockdown ಅಲ್ಲಿ ಒಂದು ಸಿನಿಮಾ ಮಾಡ್ತೀರಾ, ಬಟ್ ಯಾ ಇಡೀ ಇಡೀ ವರ್ಲ್ಡ್ ಆ ಒಂದು ಸಿಚುವೇಶನ್ ಅಲ್ಲಿ ಇರೋ ಸಮಯದಲ್ಲಿ ಒಂದು ಸಿನಿಮಾ ಮಾಡ್ತೀರಾ, ಬರುತ್ತೆ, ಜನ ಗೊತ್ತಿಲ್ಲ. ಬಟ್ ಪ್ರತಿಯೊಬ್ಬರಿಗೂ ಒಂದು ಸಿನಿಮಾ ಅಂತ ಮಾಡಿದಾಗ ಸಿನಿಮಾ ಗೆಲ್ಲುತ್ತೆ ಬಿಡುತ್ತೆ, ಅದು ಜನರ ಕೈಯಲ್ಲಿರುತ್ತೆ. ಬಟ್ ನಮ್ಮ ಎಫರ್ಟ್, ನಾವು ಜನಕ್ಕೆ ರೀಚ್ ಆಗ್ಬೇಕು ಅನ್ನೋ ಒಂದು ಪ್ರತಿಯೊಬ್ಬ ಆರ್ಟಿಸ್ಟ್ ಕಲಾವಿದನಿಗೆ ಒಂದು ಆಸೆ ಇರುತ್ತೆ, ಇಲ್ಲ ಗುರು ನಾನು ಜನಕ್ಕೆ ರೀಚ್ ಆಗ್ಬೇಕು, ನಾನು ಗುರುತಿಸ್ಕೋಬೇಕು ಅಂತ ಹೇಳಿ. ಬಟ್ ಎರಡನೇ ಸಿನಿಮಾದ ಮೂಲಕ ನಿಮ್ಗೆ ಆ ಒಂದು ಆಸೆ ಈಡೇರ್ತಾ ಇದೆ, ಹೇಗೆ ಅನಿಸ್ತಾ ಇದೆ?
Yes, like ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಆಮೇಲೆ ಲೈಕ್ ಈಕ್ವಲಿ ನರ್ವಸ್ ಆಗಿ ಇದ್ದೀನಿ. ಲೈಕ್ ಒಂದು ಡ್ರೀಮ್ ಕ್ಯಾರೆಕ್ಟರ್ ನನಗೆ ಸಿಕ್ಕಿದೆ, ಅದಕ್ಕೆ ನಾನು I guess have done justice ಅಂತ ಅನ್ಕೋತೀನಿ. ಆಮೇಲೆ very thankful for the whole team support ಮಾಡೋದಕ್ಕೆ. Like they they very patient with me ಅಂತ ನಾನು ಅನ್ಬೋದು.
ಹ್ಮ್
So it was an amazing experience like to shoot the character. It's given me a lot of happiness.
Actually ನಿಮ್ದು ಇಂಟ್ರೊಡಕ್ಷನ್ ಕೊಡಬೇಕಾದ್ರೆ ನಾನು ವಿಜಯಶ್ರೀ ಕಲಬುರ್ಗಿ ಅಂತ ಹೇಳಿ ಹೇಳಿದಾಗ ನಾನೆಲ್ಲ ಇವರು ಉತ್ತರ ಕರ್ನಾಟಕದಲ್ಲಿ ಖಾರವಾಗಿ ಮಾತಾಡ್ತಾರೆ, ಇವ್ರೇನ್ ಸರ್ ಇಷ್ಟು ಸಾಫ್ಟ್ ಆಗಿ ಸ್ಟ್ಯಾಂಡರ್ಡ್ ಆಗಿ ಮಾತಾಡ್ಬಿಟ್ರು.
Jayashree Kalaburagi. ಹೌದಾ?
ಇಲ್ಲ, ಆಕ್ಚುಲಿ ಅವ್ರ ಥರ್ಡ್ ಜನರೇಷನ್ ಅನ್ಸುತ್ತಲ್ಲ. ನೀವು ಉತ್ತರ ಕಲಬುರಗಿಲಿ ಯಾರಿದ್ರು?
Uh, like I'm, I'm like uh, eighth generation actually.
ಅವ್ರಿಗೆ ಕನ್ eighth generation.
Eighth generation. Yes. Yeah, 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 yeah.
O
Okay, fine. So ಅದೇ ಸರ್ ಕ್ಯಾರೆಕ್ಟರೈಸೇಷನ್ ಬರ್ತೇನೆ, ಸೇಮ್ ಕ್ವೆಶನ್ ರಿಪೀಟ್ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದ್ರೆ ನಮ್ಮಲ್ಲಿ ಏನಾಗಿದೆ ಅಂತ, I mean like may be ನಿಮಗೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅಂತ ನಾನು ಅನ್ಕೊಂತೀನಿ. ಆ, ಇವಾಗ ಒಂದು ಸಿನಿಮಾದಲ್ಲಿ ಜನ ನಿಮ್ಮನ್ನ ಇಷ್ಟಪಡ್ತೀರಾ ಅಥವಾ ಅದನ್ನ ಅದ್ರಲ್ಲಿ ನೀವು ಕ್ಲಿಕ್ ಆಗ್ತಿದ್ರ ಅಂದಾಗ ಆಲ್ಮೋಸ್ಟ್ ಅಲ್ಲಿ ನೈಂಟಿ ಪರ್ಸೆಂಟ್ ಆಫ್ ಕತೆ ನಿಮ್ಗೆ ಆ ರೀತಿನಲ್ಲೇ ಹುಡ್ಕೊಂಡ್ ಬರುತ್ತೆ. ನೀವು ಅದನ್ನ ಬ್ರೇಕ್ ಮಾಡಿ ಬೇರೆ ರೀತಿ ಟ್ರೈ ಮಾಡ್ಬೇಕು ಅಂದಾಗ ಆ ರೀತಿ ಕತೆಗಳು ಬರಲ್ಲ.
ಹ್ಮ್
ಬಟ್ ನೀವು ಅದನ್ನೆಲ್ಲ ಸೈಡ್ ಗಿಟ್ಟ ಇಲ್ಲ, ನನ್ನ ಲೈಫಲ್ಲಿ ಇನ್ನೂ ಏನೋ ಒಂದು ಟ್ರೈ ಮಾಡ್ಬೇಕು ಅಂತ ಹೇಳಿ ತಿರ್ಗಾ ಕಮರ್ಷಿಯಲ್ ಎಲಿಮೆಂಟ್ಸ್ ಇರುವಂತ ಒಂದು ಚಿತ್ರಕ್ಕೆ ಬರ್ತೀರಾ.
ಯಾ, ಇವಾಗ ಸು ಈ ಸಿನಿಮಾ ಡೈರೆಕ್ಟರ್ ತಗೋಣ, ಅವರು ನಂದು ಪ್ರೀವಿಯಸ್ ಚೂರಿಕಟ್ಟೆ ನೋಡಿದ್ದಾರೆ. ಚೂರಿಕಟ್ಟೆ ನೋಡಿದಾಗ ಅವ್ರಿಗೆ ಅನ್ಸಿದೆ ಅವ್ರ ಕತೆಗೆ ನಾನು ಮಾಡೋದು ಚೆನ್ನಾಗಿರುತ್ತೆ ಅಂತ.
ಹ್ಮ್
ಫಾರ್ಚುನೇಟ್ಲಿ it happen.
ಹ್ಮ್
ಅದೇ ತರ ನಿಮ್ಗೆ ಪ್ರತಿಯೊಂದು ಸಿನಿಮಾದ ಮೂಲಕ ಟೆಕ್ನಿಷಿಯನ್ಸ್ಗಳಿಗೆ ಒಂದು ಕಾನ್ಫಿಡೆನ್ಸ್ ಬರ್ತಾ ಹೋಗುತ್ತೆ, ಇವ್ರ ಹತ್ರ ಏನೇನು ಮಾಡಿಸ್ಬೋದು ಅಂತ. ಬೇಸಿಕಲಿ ನನಗೆ ಕಮರ್ಷಿಯಲ್ ಸಿನಿಮಾಗಳು ಅಥವಾ ಈ ಥರದ ಆಕ್ಷನ್ ಓರಿಯೆಂಟೆಡ್ ಸಿನಿಮಾಗಳು ಮುಂಚೆಯಿಂದನೂ ಇಷ್ಟ. ಬಟ್ ನಮಗೇನು ಇಷ್ಟ ಅಂತ ಇಂಪಾರ್ಟೆಂಟ್ ಅಲ್ಲ, ನಮ್ಮನ್ನ ಇಟ್ಕೊಂಡು ಏನೇನು ಮಾಡಬಹುದು ಅಂತ ಟೆಕ್ನಿಷಿಯನ್ಸ್ ಒಂದು ಬರ್ತಾ ಹೋಗುತ್ತಲ್ಲ. ನಮಗೂ ಒಂದು ನಮ್ದು ಒಂದು ಜರ್ನಿ ಇದೆ. ನಮ್ದು ಹೆಂಗೆ ಅಂದ್ರೆ, ಇವಾಗ ಇದ್ ಮಾಡಿದ್ರೆ ಚೆನ್ನಾಗಿರುತ್ತಾ, ಯಾವ್ದು ಮಾಡಿದ್ರೆ ಚೆನ್ನಾಗಿರುತ್ತೆ. ಇವಾಗ ಆ, ಹೊಂದಿಸಿ ಬರೆಯಿರಿ ಮಾಡೋ ಟೈಮಲ್ಲಿ ಅವಾಗ ತಾನೇ ಓ ಟಿ ಟಿ ಬಂದಿತ್ತು, ಓ ಟಿ ಟಿ ಬೂಮ್ ಆಗಿತ್ತು.
ಬೂಮ್ ಬೂಮ್ ಆಗಿದ್ದು.
ಓ ಟಿ ಟಿಲಿ ಈ ತರದ್ದು ಮಲ್ಟಿ ಕಾಸ್ಟಿಂಗ್ ಆಗಿರ್ಬೋದು ಅಥವಾ ಆ ಥರದ್ದು ಜಾನ್ರನ್ನ ಹೇಳಿದ್ರೆ ಮಲ್ಟಿಪ್ಲೆಕ್ಸ್ ಓ ಟಿ ಟಿಲಿ ಒಳ್ಳೆ ದೊಡ್ಡ welcome ಇತ್ತು ಆ ಥರದ್ದು.
ಹೌದು,
ಇನ್ಫ್ಯಾಕ್ಟ್ ಓ ಟಿ ಟಿಲಿ ಆ ವರ್ಷದ ಹೈಯೆಸ್ಟ್ ವ್ಯೂವರ್ಶಿಪ್ ಅಲ್ಲಿ ಹೊಂದಿಸಿ ಬರೀರಿ ಕೂಡ, ಹೊಂದಿಸಿ ಬರೀರಿ is top one ಅಲ್ಲಿ ಇತ್ತು.
ವ್ಯೂವರ್ಶಿಪ್ ಇರುವಂತ ಒಂದು ಸಿನಿಮಾ ನಿಮ್ದು.
So even in fact O two ಮಾಡೋದಕ್ಕೆ ಮೇನ್ ರೀಸನ್ ಬಂದು Appu sir production, P R K production.
ಅಗೇನ್ ಅಪ್ಪು ಸರ್ ಜೊತೆ ನಾನು ದ್ವಿತ್ವದಲ್ಲಿ ನೆಗೆಟಿವ್ ಲೀಡ್ ಮಾಡಬೇಕಾಗಿತ್ತು. Complete out and out commercial ಆಗಿ ನಾನು ಕಾಣಿಸ್ಬೇಕಾಗಿತ್ತು. ಹಾಗೆ ನಾನು ಕಮರ್ಷಿಯಲ್ ಮತ್ತೆ ಈ ಕಾಂಟೆಂಟ್ ಅಂತ ನಾವೇನು ಹೇಳ್ತೀವಿ, ಅದೆರಡನ್ನೂ ಒಟ್ಟಿಗೆ ತರ್ತಾ ಇದ್ದೀನಿ. ಇದಾಗಿರ್ಬೋದು, ಇವಾಗ ಎಂ ಡಿ ಶ್ರೀಧರ್ ಸರ್ ಇನ್ನೊಂದು, ಅದು ಕಮರ್ಷಿಯಲ್ ಸಿನಿಮಾನೇ ಮಾಡಿದ್ದೀನಿ. ಸ್ವಲ್ಪ ಈ ಪ್ಯಾಂಡಮಿಕ್ ಆಗಿದ್ರಿಂದ, ಸ್ವಲ್ಪ ಗ್ಯಾಪ್ ಆಗಿದ್ರಿಂದ ನಾನು ಈ ಕಾಂಟೆಂಟ್ ಬೇಸ್ ಸಿನಿಮಾಗಳೆಲ್ಲ ರಿಲೀಸ್ ಆಗಿದೆ ಅಷ್ಟೇ.
ಹ್ಮ್
ಸೊ ಕಾಂಟೆಂಟ್ ಬೇಸ್ ಸಿನಿಮಾಗಳು ಯಾಕೆ ಅಂದ್ರೆ, ಓ ಟಿ ಟಿ ಮತ್ತು ಈ ಏನೋ ಒಂದು ಅರ್ಬನ್ ಆಡಿಯನ್ಸ್, ಮಲ್ಟಿಪ್ಲೆಕ್ಸ್ ಆಡಿಯನ್ಸ್ ಇದ್ದಾರೆ, ಅವರು ಕೂಡ ಅವ್ರನ್ನ ಎಂಟರ್ಟೈನ್ ಮಾಡಬೇಕು ಅನ್ನೋದು. ಈ ಕಮರ್ಷಿಯಲ್ ಸಿನಿಮಾಗಳು ಅಗೇನ್ ಬಿ ಸಿ ಸೆಕ್ಟರ್ಗಳಾಗಿರ್ಬೋದು ಅಥವಾ ಡಿಸ್ಟ್ರಿಕ್ಟ್ ಸೆಂಟರ್ ಥಿಯೇಟರ್ ಇರೋ ಆಡಿಯನ್ಸ್ಗಳಾಗಿರ್ಬೋದು ಅಥವಾ ಎಲ್ಲ ಈ ಥರದ್ದು ಆಡಿಯನ್ಸ್ಗಳಿಗೆ. ಸೊ ನಾನು ಅದು ಪ್ಲಾನ್ ಆಗಿ ಮಾಡ್ತಾ ಇಲ್ಲ.
ಹ್ಮ್
ಯಾವ್ದಾದ್ರು ಸಿನಿಮಾ ಬಂದಾಗ ಯೋಚಿಸ್ತೀನಿ, ಇದು ಇದು ಇದಕ್ಕೆ ಒಂದು ಕಮರ್ಷಿಯಲಿ ಗೆಲ್ಲೋ ಶಕ್ತಿ ಇದೆಯಾ ಅಥವಾ ಹೆಚ್ಚಿನ ಜನರು ನೋಡುವಂತ ಶಕ್ತಿ ಇದೆಯಾ, ಆ ಥರದ್ದು ಒಂದು ಲೆಕ್ಕಾಚಾರದ ಮೇಲೆ ಸಿನಿಮಾ ಆಗತ್ತೆ.
ಓಕೆ, ಸೊ ಅಂದ್ರೆ ಆ, ನೀವು ಪಾತ್ರಗಳನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚಿನಾಗಿ ಪಾತ್ರಗಳು ನಿಮ್ಮನ್ನ ಹೇಗೆ ಆಯ್ಕೆ ಮಾಡ್ಕೊಳ್ಳುತ್ತೆ ಅನ್ನೋ ಲೆಕ್ಕದಲ್ಲಿ ನೀವು ಹೋಗ್ತಾ ಇದ್ದೀರಾ.
ಕರೆಕ್ಟ್ ಕರೆಕ್ಟ್ ಇವಾಗ ನಾನ್ ಪಾತ್ರ ಆಯ್ಕೆ ಮಾಡಬೇಕು ಅಂದ್ರೆ, ಇವಾಗ ನನಗೆ ನನ್ನ ಪ್ಲಾ ಪ್ಲಾಟರ್ ದೊಡ್ಡದಾಗ್ಬೇಕು. ನನಗೆ ಇವಾಗ ಎಷ್ಟು ವಿಷಯ ಇದೆ ಅಂದಾಗ ನಾನು ಏನ್ ತಿನ್ಬೇಕು ಅಂತ ಡಿಸೈಡ್ ಮಾಡ್ತೀನಲ್ಲ, ಹಂಗೆ ನನಗೆ ಇವಾಗ ನಿಮ್ಗೆ ಸಿನಿಮಾ ಮಾಡ್ತಾ ಹೋಗ್ತಿದ್ದಂಗೆ ಪ್ಲಾಟರ್ ದೊಡ್ಡ ಆಗ್ತಾ ದೊಡ್ಡದಾಗ್ತಾ ಹೋಗುತ್ತೆ. ಅಂದ್ರೆ ಪ್ರತಿ ಸಿನಿಮಾದಲ್ಲೂ ನೀವು ಪ್ರೂವ್ ಮಾಡ್ತಾ ಇದ್ದಾಗ, ನೀವು ಪಾತ್ರಗಳನ್ನ ಜಸ್ಟಿಸ್ ಮಾಡ್ತಾ ಇದ್ದಾಗ ಆ, ಪಾತ್ರಗಳಲ್ಲಿ ಸಿಗೋ ಅಥವಾ ಇದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ಫ್ಯಾಕ್ಟ್ ಇನ್ನೊಂದು ಕಾರಣ ಏನಂದ್ರೆ, ನನಗೆ ಆಕ್ಷನ್ ಸಿನಿಮಾಗಳು ಬರ್ತಾ ಇತ್ತು, ಧೈರ್ಯ ಇರಲಿಲ್ಲ. ಅಂದ್ರೆ ಆಕ್ಷನ್ ಸೀಕ್ವೆನ್ಸ್ ಮಾಡ್ಬೇಕಂದ್ರೆ ಅದಕ್ಕೆ it needs a lot of scale.
ಓಕೆ, ಹೌದು,
ಒಳ್ಳೆ ಪ್ರೊಡ್ಯೂಸರು, ಅದನ್ನ ಪೊಸಿಷನ್ ಮಾಡೋ ಒಂದು ಸ್ಮಾಲ್ ಪೋರ್ಟ್ರೇ ಮಾಡೋ ಒಂದು ಪ್ರೊಡಕ್ಷನ್ ಹೌಸ್ ಬೇಕಾಗುತ್ತೆ.
ಕಮರ್ಷಿಯಲಿ ಪೋರ್ಟ್ರೇ ಮಾಡುವಂತ ಒಂದು ಪ್ರೊಡಕ್ಷನ್ ಹೌಸ್.
ಅಥವಾ ಇವಾಗ ಏನಾಗುತ್ತೆ, ನನ್ನ ಎಕ್ಸ್ಪೀರಿಯನ್ಸ್ ಆಗಿದೆ, ಇವಾಗ ಪ್ಲಾನ್ ದೊಡ್ಡದಾಗಿರುತ್ತೆ, ಅದನ್ನ ಎಕ್ಸಿಕ್ಯೂಟ್ ಮಾತ್ರ ಸಿಂಪಲ್ ಆಗಿ ಮಾಡೋಣ, ಎರಡು ದಿವಸ ಫೈಟ್ ಮುಗ್ಸೋಣ, ಅಥವಾ ಬಜೆಟ್ ಇಲ್ಲ ಸರ್, ಇಲ್ಲೇ ಮುಗಿಸ್ಬೇಡ, ಹಂಗ್ ಮಾಡೋಣ, ಹಿಂಗ್ ಮಾಡೋಣ. ಅದೇನಾಗುತ್ತೆ, ಕಮರ್ಷಿಯಲ್ ಮುಟ್ಟಕ್ ಹೋಗ್ಬಾರ್ದು. When you ನಿಮಗೆ ಬಜೆಟ್ ರಿಸ್ಟ್ರಿಕ್ಷನ್ಸ್ ಇದ್ದಾಗ ಒಂದೊಳ್ಳೆ ಕತೆ ಹೇಳ್ಬೇಕಷ್ಟೆ. ನಿಮ್ಮ ಹತ್ರ ಆ, ಆ ಒಂದು ಲಕ್ಸುರಿ ಇದ್ದಾಗ ಅಥವಾ ಒಂದು ಜಾಸ್ತಿ ಬಜೆಟ್ ಇದ್ದಾಗ, ಇವಾಗ ಫೈಟ್ಸ್ ಮಾಡಬೇಕು ಅಂದ್ರೆ, ಕಮರ್ಷಿಯಲಿ ನಾವು ಒಂದು ಕತೆನ ಹೇಳ್ಬೇಕಂದ್ರೆ it needs a lot of money, scale ದೊಡ್ಡದಿರ್ಬೇಕು.
ಹೌದು,
ಆ ಈ ಪ್ರೊಡ್ಯೂಸರ್ ಮೀಟ್ ಮಾಡಿ ಕಾನ್ಫಿಡೆನ್ಸ್ ಬಂದಾಗ ಓಕೆ let's do it ಅಂತ ಸಿನಿಮಾ ಆಗಿತ್ತು.
ಓಕೆ ಮೇಡಮ್ ಹೇಳಿ, ನೀವ್ ಹೇಗೆ ಈ ಸಿನಿಮಾಗೆ ಸೆಲೆಕ್ಟ್ ಆಗಿದ್ದು?
ನನಗೆ ರ್ಯಾಂಡಮ್ ಆಗಿ ಆಕ್ಚುಲಿ ಒಂದು ಟೆಕ್ಸ್ಟ್ ಬಂದಿತ್ತು, ಲೈಕ್ ಈ ತರ ಒಂದು ಆಡಿಷನ್ಸ್ ಹೋಗ್ಬೇಕಂತ.
ಹೌದಾ?
ಸೊ ಯೂಶಲಿ
ಯಾರು ಮಾಡಿದ್ದು ಡೈರೆಕ್ಟ್?
there is a person called ಇದು,
ಇದು ಇದು ಅಂತ ಹೇಳಿ ಯಾರು?
ಸಾರಿ,
ಇಲ್ಲ, ಗೊತ್ತಿರ್ಲಿಲ್ಲ ಇದು ಅನ್ನೋರು ಯಾರು ಅಂತ ಹೇಳಿ ಇಂಡಸ್ಟ್ರಿ, ಅದಕ್ಕೆ ಕೇಳಿದೆ.
ಸೊ ರಾಹುಲ್ ಅಂತ ಅವರು ಟೆಕ್ಸ್ಟ್ ಮಾಡಿದ್ರು, ಲೈಕ್ ಈ ತರ ಆಡಿಷನ್ಸ್ ಇದೆ, ಹೋಗ್ತೀಯ ಅಂತ.
ಓಕೆ,
Then ಅದು ಅನ್ನೋ ನಂಬರ್ ತರ ಇತ್ತು ನನ್ನ ಫೋನಲ್ಲಿ, ಅವ್ರ ನಂಬರ್ ಇರ್ಲಿಲ್ಲ. ಆಮೇಲೆ ನೋಡಿದೆ, ಲೈಕ್ ಆಡಿಷನ್ಸ್ ನಮ್ಮ ಮನೆ ಹತ್ರನೇ ಇತ್ತು, like eight hundred meters away from my house.
ಓ, ಅದಕ್ಕೆ ಹೋಗಿದ್ದೀವ್ರು ಅದಕ್ಕ?
ಅದಕ್ಕೆ ಲೈಕ್ ಲೈಕ್ ಇಲ್ಲೇ ಇರೋದು, ಹೋಗೋಣ ಅಂತ ಸುಮ್ಮನೆ ಹೋಗಿದ್ ನಾನು ಆಡಿಷನ್ಸ್ಗೆ.
ಅಂದ್ರೆ ಸುಮ್ನೆ ಹೋಗಿದ್ದು. ಓಕೆ,
ಸುಮ್ಮನೆ ಅಂದ್ರೆ ಲೈಕ್ ಆಬ್ವಿಯಸ್ಲಿ ಮೂವಿ ಬೇಕಿತ್ತು, ಬಟ್ ಟ್ರೈ ಮಾಡ್ಬಿಡೋಣ ಅಂತ ಹೋದೆ. ಸೊ ಯೂಶಲಿ ಲೈಕ್ ಸ್ಕ್ರಿಪ್ಟ್ಸ್ ಆ ಟೈಮಲ್ಲಿ ನನಗೆ ಸ್ಕ್ರಿಪ್ಟ್ಸ್ ಬರ್ತಿತ್ತಲ್ಲ, ತುಂಬಾ like it was bad, like all the scripts that I was getting was bad and bad and bad. ಆ ಥರ ಆಗಿತ್ತು ಒಂಥರ, ಲೈಕ್ ಮೂಡ್ ಆಫ್ ಆಗಿತ್ತು ನನಗೆ ಎಲ್ಲ ನೋಡಿ. So like suddenly I got ಇದು jigar. ಆಮೇಲೆ ಸರ್ನ ಮೀಟ್ ಮಾಡಿದೆ. ಸೊ ಕ್ಯಾರೆಕ್ಟರ್ ಬಗ್ಗೆ ತುಂಬಾ ಭಯ ಆಯ್ತು ನನಗೆ, ಲೈಕ್ ಯಾವ ಕ್ಯಾರೆಕ್ಟರ್ ಇರುತ್ತೋ, ಯೂಶ್ವಲಿ ಲೈಕ್ ಮಾಡರ್ನ್ ಕ್ಯಾರೆಕ್ಟರು ಇದು ಅದು, ಲೈಕ್ ಸ್ಟೋರೀಸ್ ಎಲ್ಲ ಲೈಕ್ ರಿಪೀಟೆಡ್ ಇರುತ್ತೆ. ಸೊ ಆಮೇಲೆ ಸರ್ ಎಕ್ಸ್ಪ್ಲೇನ್ ಮಾಡಿದಾಗ ಲೈಕ್ ಅಬ್ಬಾ, ಫೈನಲಿ ನನಗೆ ಒಂದು ಹಳ್ಳಿ ಹುಡುಗಿ ಕ್ಯಾರೆಕ್ಟರ್ ಮತ್ತು ಒಂದು ಒಳ್ಳೆ ಆಕ್ಷನ್ ಮತ್ತು ಲವ್ ಸ್ಟೋರಿ ಇರೋ ಸಿನಿಮಾ ಸಿಕ್ತಲ್ಲ ಅಂತ ನನಗೆ ತುಂಬಾ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು. Then I was just waiting to start shooting.
Okay sir, middle class ಜೀವನ ನಡೆಸೋದು ಎಷ್ಟು ಕಷ್ಟ?
ಏ, ಮಿಡ್ಲ್ ಕ್ಲಾಸ್ ಜೀವನ ಸೂಪರ್.
It's
okay
ಕಷ್ಟ ಏನಿಲ್ಲ. ಕಷ್ಟ ಏನಕ್ಕೆ?
perfect balance ಅನ್ಸುತ್ತೆ, like
okay
no, ಇವಾಗ ಏನ್ ಗೊತ್ತಾ, high class ಅಲ್ಲಿ there is a lot of pleasure pressure pressure ಯಾಕೆ ಅಂದ್ರೆ it's not easy.
you know the values set life
ಅಂದ್ರೆ ಹಾ ಮಿಡ್ಲ್ ಕ್ಲಾಸ್ ಅಲ್ಲಿ ನಿಮ್ಗೆ ಎಲ್ಲ ಬ್ಯಾಲೆನ್ಸ್ಡ್ ಆಗಿರುತ್ತೆ ಲೈಫು. ಮಿಡ್ಲ್ ಕ್ಲಾಸ್ ಅಲ್ಲಿ ಏನೋ ಅಚ್ಚುಕಟ್ಟಾಗಿರುತ್ತೆ. ಆ, ಬದುಕಲ್ಲಿ ಎಲ್ಲವೂ ಹ್ಯಾಪಿನೆಸ್ ಇರುತ್ತೆ, ಒಂದು ಫ್ಯಾಮಿಲಿ ವ್ಯಾಲ್ಯೂಸ್ ಇರುತ್ತೆ.
ಓಕೆ
ನೀವು ಅಪ್ಪರ್ ಕ್ಲಾಸಲ್ಲಿ ನೀವು ನೋಡಿ, ಜನರಲ್ ಏನಾಗುತ್ತೆ ಅಂದ್ರೆ ಒಂದು ಫ್ಯಾಮಿಲಿ ವ್ಯಾಲ್ಯೂಸ್ ಕಡಿಮೆ ಇರುತ್ತೆ ಅಲ್ಲಿ. ಈ ಮಿಡ್ಲ್ ಕ್ಲಾಸಲ್ಲಿ ಫ್ಯಾಮಿಲಿ ವ್ಯಾಲ್ಯೂಸ್ ಇರುತ್ತೆ.
ಹೌದು.
ಆ, ಆಮೇಲೆ ಒಂದು ಸಮ್ hmm
I guess ಅದು ಬರೋದು because of the balance, I mean ಅದು ಬ್ಯಾಲೆನ್ಸ್ ಬರೋದು when difference between ಇದು middle class and upper class. I feel like because they're adjusting character because of lack of money, I feel like you know ಅದು ಒಂಥರ ಲೈಕ್ ಅಡ್ಜಸ್ಟಿಂಗ್ ಬಿಹೇವಿಯರ್ ಬರುತ್ತೆ.
ಅಲ್ಲ, ಆ ಥರ.
ಇಲ್ಲಿ ಆ ಥರ ಇರಲ್ಲ like
ಕರೆಕ್ಟ್. ಅಂದ್ರೆ ಹೈ ಕ್ಲಾಸ್ ಅಲ್ಲಿ, I mean, ಅಲ್ಲಿ ಎಲ್ಲವೂ ಇರೋದ್ರಿಂದ ಆ, ಈ ಎಲ್ ಅಂದ್ರೆ ನಿಮ್ಗೆ ದುಡ್ಡು ಕೊಟ್ರೆ ಎಲ್ಲದೂ ಸಿಗತ್ತೆ ಅಂತಲ್ಲ. ಆ ಥರ they they feel they can buy anything.
Anything.
But middle class ಅಲ್ಲಿ they value the relationship ಅಲ್ವಾ?
value. I mean, like, not every time, not everyone, generally most of the
So generally it's a percentage, yeah. High ಕ್ಲಾಸಲ್ಲೂ ತುಂಬಾ ಖುಷಿಯಾಗಿರೋರು, ಚೆನ್ನಾಗಿರೋರು ಇದ್ದಾರೆ. ಇನ್ಫ್ಯಾಕ್ಟ್ ಲೋವರ್ ಮಿಡ್ಲ್ ಕ್ಲಾಸಲ್ಲಿ ಅಥವಾ ಲೋವರ್ ಕ್ಲಾಸಲ್ಲೆಲ್ಲ ಏನಾಗುತ್ತೆ, ತುಂಬಾ ಸರ್ವೈವಲ್ ಇಶ್ಯೂಸ್ ಇರುತ್ತೆ. ಮಿಡ್ಲ್ ಕ್ಲಾಸಲ್ಲಿ ಸರ್ವೈವಲ್ ಇಶ್ಯೂಸ್ ಇರಲ್ಲ. ಅವ್ರಿಗೇನಂದ್ರೆ ಬದುಕೋದಿಕ್ಕೆ ಯಾವುದೇ ಕಷ್ಟಗಳಿರಲ್ಲ. I think middle class is the best thing. ಅದಕ್ಕೆ ಹೆಚ್ಚಿನ ಸಿನಿಮಾಗಳು ಮಿಡ್ಲ್ ಕ್ಲಾಸ್ ಮೇಲೆ ಇರುತ್ತೆ ಮಾಡಿರೋ.
But middle class ಮೇಲೆ ಮಾಡಿರುವಂತ
but we concentrate on ಇದು ಊಟ ಸಿಕ್ಕಿದ್ರೆ, ಲೈಕ್ ಊಟ ಇರಬೇಕು, ಮನೆ ಇರಬೇಕು, ಅದಿದ್ರೆ ಸಾಕು ಅಂತ ಇರ್ತೀವಿ ಲೈಕ್ ಮಿಡಲ್ ಕ್ಲಾಸ್ ಅಲ್ಲಿ.
ಯಾವುದು? ಮಿಡ್ಲ್ ಕ್ಲಾಸ್ ಅವ್ರ ಹತ್ರ ಒಂದು ಮನೆ ಇರುತ್ತೆ, ಒಂದು ಫ್ಯಾಮಿಲಿ ಇರುತ್ತೆ,
ಎಸ್
ಕೆಲಸ ಇರುತ್ತೆ.
ಎಲ್ಲವೂ ಇರುತ್ತೆ, ಒಂದು ಕೆಲಸ ಇರುತ್ತೆ, ಆ ಕೆಲ್ಸಕ್ಕೆ ತಕ್ಕಂತ ಖರ್ಚಿರುತ್ತೆ, ನೀಟಾಗಿರುತ್ತೆ.
ಎಸ್ ಎಸ್
ಏನಕ್ಕೆ ಅಂದ್ರೆ, ವಿತ್ ರೆಫರೆನ್ಸ್ ಹೇಳೋದಾದ್ರೆ, ನಮ್ಮ kannada ಇಂಡಸ್ಟ್ರಿಯಲ್ಲಿ ಮಿಡ್ಲ್ ಕ್ಲಾಸ್ ಬೇಸ್ ಮೇಲೆ ಮಾಡಿರುವಂತಹ ಎಲ್ಲಾ ಚಿತ್ರಗಳು ಹಿಟ್ ಆಗಿದೆ. ಏನಕ್ಕೆ ಅಂದ್ರೆ ಅದ್ರಲ್ಲಿ ಸಿ ಆಸ್ you ನೀವು ಮೆನ್ಷನ್ ಮಾಡಿರೋದ್ರಲ್ಲಿ ಆ ಫ್ಯಾಮಿಲಿ ಬಾಂಡಿಂಗ್ ಗಳನ್ನ ತೋರಿಸ್ತೀವಿ.
Correct correct ಕರೆಕ್ಟ್
ಆ ಫ್ಯಾಮಿಲಿ ಬಾಂಡಿಂಗ್ ಖುಷಿನ ಒಂದ್ ಕಡೆ ತೋರಿಸ್ತಾ ಇದ್ರೆ ಆ ಖುಷಿನ ಉಳಿಸ್ಕೊಳೋದಕ್ಕೆ ಆ ಮನೆ ಯುವಕ ಪ- ಪಡ್ತಿರುವಂತ ಸ್ಟ್ರಗಲ್ ನ ತೋರಿಸ್ತೀವಿ. ಕನೆಕ್ಟ್ ಆಗ್ತಾ ಹೋಗುತ್ತೆ. ಏನಕ್ಕೆ ಈ ಫ್ಯಾಮ್ ನಾನು ಒಬ್ಬ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಗಿರುತ್ತೆ, ನಾನು ಅದನ್ನ ನೋಡ್ತೀನಿ, ಫ್ಯಾಮಿಲಿ ಬಾಂಡಿಂಗ್ ನೋಡ್ತೀನಿ, ಆ ಫ್ಯಾಮಿಲಿ ಸರ್ವೈವ್ಗೋಸ್ಕರ ನಾನು ಪಡ್ತಿರುವಂತ ಕಷ್ಟ ನೋಡ್ತೀನಿ. ನಾನು ಕನೆಕ್ಟ್ ಆದಾಗ ಮಾತ್ರ ನನಗೆ ಆ ಚಿತ್ರದ ಇಷ್ಟ ಆಗೋದು.
correct correct correct
ಏನು ನೋಡ್ದೆ ನಾನು ಇವಾಗ high class film, high class based ಇರುವಂತ ಫಿಲಮ್ ನೋಡ್ತೀನಿ ಅಂದಾಗ ಏನಕ್ಕೆ ನನಗೆ ಆ ಫೀಲ್ ಗೊತ್ತಿಲ್ಲ. ಒಬ್ಬ ಹೀರೋ ಆದವನು ಬೆನ್ಸಲ್ ಓಡಾಡ್ತೀನಿ ಅಂದ್ರೆ ನಾನು ಬೆನ್ಸಲ್ ಓಡಾಡಿಲ್ಲ, ಅದ್ರ ಫೀಲ್ ನನಗೆ ಗೊತ್ತಿಲ್ಲ. So I don't connect.
ಬಹುಶಃ ಅದು ಇರ್ಬೋದು, ಯಾಕಂದ್ರೆ ಮಿಡ್ಲ್ ಕ್ಲಾಸ್ ಪರ್ಸೆಂಟೇಜ್ ಜಾಸ್ತಿ ಇರೋದ್ರಿಂದ ಒಂದು ಲೋಯರ್ ಕ್ಲಾಸ್ ಅವರಿಗೆ ಮಿಡ್ಲ್ ಕ್ಲಾಸ್ ಲೈಫ್ ಸ್ಟೈಲು ನಾವು ಈ ತರ ಆಗ್ಬೇಕು ಅಂತ ಒಂದು ಆಸೆ ಇರುತ್ತೆ. ಮಿಡ್ಲ್ ಕ್ಲಾಸ್ ಅವ್ರಿಗೆ ಕನೆಕ್ಟ್ ಆಗುತ್ತೆ. Higher class higher class is a very less percentage ಅಲ್ವಾ?
ಹೌದು.
ಆ, ನಮಗೆ ಬೇಸಿಕಲಿ ಸಿನಿಮಾ ಯಾರು ಹೆಚ್ಚು ನೋಡ್ತಾರೆ ಆ ಥರದ ಕಥೆಗಳು ಜಾಸ್ತಿ ಬರುತ್ತಲ್ವಾ?
ಓಕೆ, ಅದೆಲ್ಲದ್ರ ಜೊತೆ ಈ ಒಂದು ಚಿತ್ರದಲ್ಲಿ ಆಕ್ಚುಲಿ ನನಗೆ ಆ ಡೈಲಾಗ್ ತುಂಬಾ ಇಷ್ಟ ಆಯ್ತು.
ಯಾವುದು?
ನಾನು ಜೀವ ಕಡ್ರಿ ಯಾರಿಗೂ ಕೈ ಕೊಡಲ್ಲ ಅಂತ ಕೈ ಇಸ್ಕೊಂತೀರ, ಹೆಂಗದು?
<laughs>
ಏ ಇಲ್ಲ, ಡೈಲಾಗ್ ಅದ.
ಕೈ ಬಿಡಲ್ಲ,
ಹಾಯ್
ಕೈ ಬಿಡಲ್ಲ ಜೀವ ಅವರು ಜಿ.
ಯಾಕ ಜೀವ ಹೋದ್ರೆ ಕೈ ಬಿಡಲ್ಲ ಅಂತ ಹೇಳಿ ಕೈ ಹಿಡ್ಕೊಂತೀರಾ.
ಕೈ ಹ್ಮ್
ಆ ಸೀರಿಯಸ್ ಆಗಿ I mean like ನಿಮಗೆ ಕನೆಕ್ಟ್ ಆಗುತ್ತೆ. ಅದ್ರಲ್ಲಿ ಫನ್ ನೋಡ್ಬೋದು, ನೀವು ಒಂದು ಹುಡುಗಿ ಮೇಲೆ ಇಟ್ಟಿರುವಂತಹ ಪ್ರೀತಿನ ನೋಡ್ಬೋದು. ನಾನು
ಬಟ್ ಪುಣ್ಯಕ್ಕೆ ಸುನಿ ಅವ್ರ ಸಿನಿಮಾದಲ್ಲಿ ಕೈ ಬಿಡಲ್ಲ.
ಆಕ್ಚುಲಿ ಮೂರನೇ ಆಪ್ಷನ್ ಇತ್ತು ಹೇಳ್ಬೇಕು ಅನ್ಕೊಂಡೆ, ಅವ್ರು ಇರೋದಕ್ಕೆ ಸುಮ್ಮನೆ ನಾನು ಅದನ್ನ.
ನೀವ್ ಹೇಳಿದ್ಮೇಲೆ ಕರೆಕ್ಟ್ ಆಯ್ತು. ಸುನಿ ಅವ್ರ ಸಿನಿಮಾದಲ್ಲಿ ಬೇರೆ ತರನೇ ಕೇಳಿಸುತ್ತದು, ಆ ತರ ಕೇಳಿಸಲ್ಲ.
ಯಾಕೆಂದ್ರೆ ನಿಮಗೆ ಎಲ್ಲಾ ರೀತಿನೂ ಇದೆ. ಆ ಒಂದು ಪದ, ಆ ಒಂದು ಆ ಒಂದು ಪದ ಅದೇ ಹೇಳ್ತೀನಿಲ್ಲ ಸರ್, ಸಿಚುವೇಶನ್ಸ್ ಮ್ಯಾಟರ್ ಆಗುತ್ತೆ, ನನಗೆ ಅದು ಹೆಂಗೆ ಕನ್ವೆ ಮಾಡುತ್ತೆ ಅಂತ ಹೇಳಿ. ನೀವಲ್ಲಿ ನಿಮ್ಮ ಹುಡುಗಿನ ಪಟಾಯಿಸ್ತಿರೋ ರೀತಿ ಇದೆ, ನೀವು ಬೇರೆ ರೀತಿ ನನಗೆ ತೋರಿಸಿಲ್ಲ.
ಇಲ್ಲಿ ಅದೇ ನೀವು ಹಂಗ್ ತಗೊಳ್ಳೋದಾದ್ರೆ ಡೈಲಾಗ್ ಏನಂದ್ರೆ, ಹಾಯ್ ನನ್ನ ಹೆಸರು ಜೀವ, ಜೀವ ಹೋದ್ರು ಕೈ ಬಿಡಲ್ಲ, ಆ ಜೀವ ಹೋದ್ರು ಕೈ ಕೊಡಲ್ಲ, ಕೈ ಕೊಡಿ, ಓ ಕೈ ಕೊಡಲ್ಲ, ಆ ಹಾ ನೀವು ಕೈ ಬಿಡಲ್ಲ ಅಂದ್ರೆ ಕೈ ಕೊಡಲ್ಲ, ಹಾ
ಲೈಕ್ ಕೈ ಬಿಡಲ್ಲ, ಕೈ ಕೊಡಲ್ಲ. ಓಕೆ
ಕೈ ಬಿಡಲ್ಲ ಅಲ್ಲ ಅದು.
ಕೈ ಕೊಡಲ್ಲ, ಜೀವ ಹೋದ್ರು ಕೈ ಕೊಡಲ್ಲ, ಕೈ ಕೊಡಿ ಅಂದ್ರೆ ಅವನೇನೋ ಇವಾಗ ಫಸ್ಟ್ ಟೈಮ್ ಒಂದು ಸಿನಿಮಾ ನೋಡಿದ್ರೆ ಸುಮ್ಮನೆ ಸೀಕ್ವೆನ್ಸ್ ಹೇಳ್ಬಿಡ್ತೀನಿ.
ಓಕೆ,
ಓಕೆ ಹ್ಮ್
ಫಸ್ಟ್ ಟೈಮ್ ಒಂದು ಹುಡುಗಿ ಮೀಟ್ ಮಾಡಿದಾಗ ನೀವು ನನ್ ಕೈ ಕೊಡ್ತೀರಾ? ಒಂದು ಹುಡುಗಿ ಇಲ್ಲ ಅಲ್ವಾ?
ಕೋರ್ಸ್ ಇಲ್ಲ, ಯೂಶಲಿ ಕೊಡಲ್ಲ ಯಾರು.
ಇಲ್ಲ,
ಸೊ ಹಾಯ್ ನನ್ನ ಹೆಸರು ಜೀವ ಅಂತ, ಜೀವ ಹೋದ್ರು ಕೈ ಕೊಡಿ, ಕೈ ಕೊಡಿ ಅಂದ ತಕ್ಷಣ ಏನ್ ಮಾಡುತ್ತೆ, ನೀವು ಆಗಿ ಆಟೋಮೆಟಿಕ್.
ಓಕೆ, ಆಟೋಮೆಟಿಕ್ ಆಗಿ ಕೈ ಬರುತ್ತೆ.
ಸೊ ಆ ತರ is trying to touch her, impress her.
Impress Okay,
So ಆ ಥರ ಒಂದು ಸೀಕ್ವೆನ್ಸ್ ಅದು.
ಲೈಕ್ ಅದು ಇಂಟ್ರೊಡಕ್ಷನ್ ಆಗುತ್ತೆ ಆ ಥರ ಸೀನ್.
ಹಾ ಹಾ ಇಷ್ಟ ಆಯ್ತಾ ನಿಮಗದು?
ನಿಜ. ಏನಕ್ಕೆ ಅಂದ್ರೆ ಸಿ ಅದ್ರಲ್ಲಿ ಒಬ್ಬ ನಾರ್ಮಲ್ ಮಿಡಲ್ ಕ್ಲಾಸ್ ಹುಡುಗ ಒಂದು ಹುಡುಗಿನ ಪಟಾಯಿಸುವಾಗ ಮಾಡುವಂತ ಎಲ್ಲಾ ವಿಷಯಗಳು ಕಾಣಿಸುತ್ತಲ್ಲಿ.
ಕರೆಕ್ಟ್,
ಏನಕ್ಕೆ ಅಂದ್ರೆ ಮಿಡಲ್ ಕ್ಲಾಸ್ ಹುಡುಗರು ಹೆಂಗೆ ಅಂದ್ರೆ ಒಂದು ಹುಡುಗಿನ ಇಷ್ಟಪಟ್ಟು ಅಂದ್ರೆ ಭಯ ಪಡ್ತಾರೆ ಅದನ್ನ ಹೇಳ್ಕೊಳೋದಕ್ಕೆ.
ಹ್ಮ್
ಆ ಭಯದಲ್ಲಿ ಅದು ಪ್ರೀತಿ ಕಾಣಿಸುತ್ತಲ್ಲ, ಅದು ನಿಜವಾಗ್ಲೂ ಇಷ್ಟ ಆಯ್ತು ಅನ್ನೋದನ್ನ ಹೇಳ್ತಾ.
ಸೂಪರ್.
ಸೊ ಲೋನ್ ರಿಕವರಿ ಲೈಫಲ್ಲಿ ಮಾಡಿದಿರಾ ಅಥವಾ ಆಗಿದೆಯಾ ಎಕ್ಸ್ಪೀರಿಯನ್ಸ್? ಯಾಕಂದ್ರೆ ನೀವು ಅದೇ ಕ್ಯಾರೆಕ್ಟರ್ ಮಾಡಿರೋದು. ಇತ್ತೀಚೆಗೆ ಹತ್ರ ಲೋನ್ ರಿಕವರಿ ವಿಷಯ ಸುಮಾರು ಓಡಾಡ್ತಾ ಇದೆ ಮಾರ್ಕೆಟ್ ಅಲ್ಲಿ.
ಇಲ್ಲ, ನಾನು ಲೋನ್ ರಿಕವರಿ ನನ್ನ ಫ್ರೆಂಡ್ ಮಾಡ್ತಾ ಇದ್ದ.
ಓಕೆ,
ನಾನು ಇನ್ನೊಂದು interview ನಲ್ಲಿ ಹೇಳ್ದೆ ಆ ಸ್ಟೋರಿ, ಒಂದು ಸ್ಟೋರಿ ತುಂಬಾ ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿ.
ಹಾ, ಎಸ್ ಎಸ್ ಅವ್ರ ಕಸಿನ್ ಸ್ಟೋರಿ, ಅವ್ರ ಕಸಿನ್ ಕಾರ್.
ಅದೇ ನಂದೊಂದು ಕಾರು ಇದಾಗಿ ಆಕ್ಸಿಡೆಂಟ್ ಆಗಿ ಇನ್ಶೂರೆನ್ಸ್ ಇರಲ್ಲ, ಇನ್ಶೂರೆನ್ಸ್ ಇಲ್ವಲ್ಲ, ಇನ್ಶೂರೆನ್ಸ್ ಇಲ್ಲ, ಏನ್ ಮಾಡೋದು ಇವಾಗ ಅಂತಂದ್ರೆ, ಸೇಮ್ ಅದೇ ತರದ ಒಂದು ಕಾರು ನನ್ನ ಫ್ರೆಂಡ್ ಕಾರ್ ಸೇಲ್ ಮಾಡ್ತಿರ್ತಾನೆ, Second hand ಕಾರ್ಗಳನ್ನ.
Okay.
ಅವನಿಗೆ ಹೇಳ್ತೀನಿ, ಮಗ ನಂಗೊಂದು ಬ್ರೌನ್ ಕಲರ್ದು ವರ್ಣ ಬೇಕು.
ಹಾ
ಅವ್ನು ಕಳಿಸ್ತಾನೆ, ಯಾವ್ದು ಕಳ್ಸೋದು ನಂಗೆ ಇಷ್ಟ ಆಗ್ತಿಲ್ಲ. ಅವನಿಗೆ ಗೊತ್ತಿಲ್ಲ ನನಗೆ ನಂದು ಆಕ್ಸಿಡೆಂಟ್ ಆಗಿರೋ ತರದೇ ಕಾರ್ ಬೇಕು ಅಂತ.
ಓಕೆ
ಫೈನಲ್ ಅದೇ ತರದ ಕಾರ್ ಸಿಗತ್ತೆ.
ಅದು ರಿಪ್ಲೇಸ್ಮೆಂಟ್, ಅದು ರಿಪ್ಲೇಸ್ಮೆಂಟ್ ಆ
ಓಕೆ
ಸರಿ, ಅದೇ ತರದ ಕಾರ್ ಸಿಗತ್ತೆ.
ಕಾರ್ಗೆ ಸೇಮ್.
ಆ ಕಾರಿಗೆ ಇನ್ನೊಂದು ಸೇಮ್ ಏನೋ ನಂಬರ್ ಪ್ಲೇಟ್ನ ಹಾಕಿ ಫೋಟೋ ತೆಗೆದು ಇನ್ಶೂರೆನ್ಸ್ ಕ್ಲೈಮ್ ಮಾಡಕ್ ಕೊಟ್ಟಿದ್ದೆ.
ಹ್ಮ್
because full ಗಾಡಿ ಸ್ಕ್ರಾಪ್ ಆಗಿತ್ತು.
ಪೋಸ್ಟ್ ಆಗುತ್ತೆ.
ನಾನು ನನ್ನ ಕಸಿನ್ ಇಸ್ಕೊಂಡು ಹೋಗಿದ್ದೆ ಹನ್ನೆರಡು ಹದಿಮೂರು ವರ್ಷದ ಹಿಂದೆ.
ಓಕೆ
ಸೊ ಅವಾಗ I was struggling ಸಿನಿಮಾದಲ್ಲಿ.
okay
ಸೊ ಆತ ಅವನು ಕೂಡ ಲೋನ್ ರಿಕವರಿ, ಆಮೇಲೆ ಗಾಡಿದು ಇದು ಮಾಡೋದೇನೋ ಏನೋ ವ್ಯಾಲ್ಯೂಯೇಷನ್ ಮಾಡೋದಲ್ಲ ಇನ್ಶೂರೆನ್ಸ್ ಆದಾಗ.
ಹಾ
ಸೊ ಆ ಥರದ ಕೆಲಸ ಇತ್ತು. ಅದೊಂದು ಮೇಜರ್ ಇನ್ಸಿಡೆಂಟ್ ನನ್ನ ಲೈಫಲ್ಲಿ ಆಗಿರೋದು ಆ ಥರದವ್ರ ಜೊತೆ ಸಂಬಂಧ.
ಓಕೆ
ಅದು ಬಿಟ್ಟು ಬೇರೆ ಏನಾಗಿಲ್ಲ.
ಓಕೆ ಫೈನ್. ಯೂಶಲಿ ಮಂಗಳೂರು ಅಂದ ತಕ್ಷಣ ಅಥವಾ ಮಳ್ ಮಂಗಳೂರು ಬೆಲ್ಟ್ ಅಂದ ತಕ್ಷಣ ನಮಗ್ ಗೊತ್ತಿರುವಂಥದ್ದು ಸಮುದ್ರ, ಆ ಮಂಗಳೂರು ಜನರ ಆ ಸಾಫ್ಟ್ ಕ್ಯಾರೆಕ್ಟರ್ ಅಥವಾ ಅವ್ರ ಸಾಫ್ಟ್ ಮಾತು ಅಂತೇಳಿ ಮಾತ್ರ ಗೊತ್ತಿರುವಂಥದ್ದು.
ಹ್ಮ್ ಹ್ಮ್
ಇದಕ್ಕೂ ಮುಂಚೆ ಡೈರೆಕ್ಟರ್ ಜೊತೆ ನಾನು ಮಾತಾಡ್ತಿದ್ದಾಗ ಅಥವಾ ಯಶ್ ಶೆಟ್ಟಿ ಅವ್ರ ಜೊತೆ ಮಾತಾಡ್ತಿದ್ದಾಗ ಅವ್ರು ನನಗೆ ಹೇಳೋದು ಅಂದ್ರೆ, ನೀವು ಆ ಕೋಸ್ಟಲ್ ಏರಿಯಾನ ನೀವು ಇಲ್ಲಿವರೆಗೂ ವೇ ನೋಡಿದ್ರೆ ಅದ್ರ ಬೇರೆಯದೇ ಪ್ರಪಂಚ ತೋರಿಸಿದೀವಿ ಅಂತ ಹೇಳಿ.
ಹ್ಮ್
ಯೂಶಲಿ ನಮ್ಮ ಮೈಂಡಲ್ಲಿ ಬರುವಂಥದ್ದು ಕೋಸ್ಟಲ್ ಅಂದ ತಕ್ಷಣ ಅದೇ ಸಮುದ್ರ, ಸಮುದ್ರದ ಅಲೆಗಳು, ಆ ಸಾಫ್ಟ್, ಆ ಸೈಲೆನ್ಸ್ ಮಾತ್ರ ಕೇಳುವಂಥದ್ದು. ಸೊ ಇದರಲ್ಲಿ ಬೇರೆ ಪ್ರಪಂಚನೇ ತೋರಿಸ್ಬೇಕು ಅಂತ ಹೇಳಿ ಹೊರಟಿದ್ದೀರಾ ಅಂತ ನಂಗೆ ಡೈರೆಕ್ಟ್ ಅಂದಲ್ಲ.
ಆಮೇಲೆ ಕೋಸ್ಟಲ್ ಅವರು ಹೊರನೋಟಕ್ಕೆ ತುಂಬಾ ಸಾಫ್ಟ್ ಸ್ಪೋಕನ್, ಜಾಸ್ತಿ ಕೆಟ್ಟ ಪದಗಳನ್ನ ಬಳಸಲ್ಲ ಅನ್ಸುತ್ತೆ.
ಅಫ್ಕೋರ್ಸ್
ತುಂಬಾ ಡೀಪ್ ಆಗಿ ಹೋದ್ರೆ they are very terror.
ಹ್ಮ್
ಅಂದ್ರೆ ಅವ್ರದ್ದು ಇನ್ನೊಂದು ಮುಖನೇ ಇದೆ. ಆ ಬಹುಶಃ ಆ ಆ ಒಂದು ತುಂಬಾ ಅಲ್ಲಿ ಬೆಳೆದವರಿಗೆ ಅದ್ರದ್ದು ಪರಿಚಯ ಇರುತ್ತೆ.
ಹ್ಮ್
ನಮ್ಮ ಸೂರ್ಯಕುಂದರ್ ಅವರು ಅಲ್ಲೇ ಸುತ್ತಮುತ್ತ ಬೆಳೆದಿದ್ರಿಂದ ಬಹುಶಃ ಆ ಒಂದು ವರ್ಡ್ನ ಇಲ್ಲಿ ಎಕ್ಸ್ಪ್ಲೋರ್ ಮಾಡಿದೀವಿ. ಅಂದ್ರೆ ಒಂದು ಫಿಶ್ ಟೆಂಡರ್ಶಿಪ್ ಅಂದಾಗ ಅಲ್ಲೊಂದು ಎರಡೆರಡು ಸಂಘ ಸಂಘ ಇರುತ್ತೆ, ಒಂದಿಷ್ಟು ಮಾಫಿಯಾ ಇರುತ್ತೆ.
ಮಾಫಿಯಾ ನಡೆಯುವಂಥದ್ದು ಅಥವಾ ಸಂಘ.
ಅದಕ್ಕೋಸ್ಕರ ಇನ್ಫ್ಯಾಕ್ಟ್ ಕೊಲೆವರೆಗೂ ಹೋಗುತ್ತಲ್ಲ, ಆ ತರದ ಒಂದು ಪ್ರಪಂಚನ ಬಹುಶಃ ಇಲ್ಲಿ ಎಕ್ಸ್ಪ್ಲೋರ್ ಮಾಡಿದೀವಿ.
ಓಕೆ, ಬೀಯಿಂಗ್ ಅ ಪ್ರವೀಣ್ ಅವರು jigarನ ಎಷ್ಟು ಎಕ್ಸ್ಪೆಕ್ಟೇಷನ್ ಅಲ್ಲಿ ವೆಯ್ಟ್ ಮಾಡ್ತಿದ್ದಾರೆ?
ಹ್ಮ್ ಆ ನನಗೆ ಯಾವಾಗ್ಲೂ ಏನಂದ್ರೆ, ಸಿನಿಮಾ ಇವಾಗ ಏನ್ ನಾರ್ಮಲ್ ಆಡಿಯನ್ಸ್ ನಾವೇನ್ ಹೇಳ್ತೀವಲ್ಲ, ಸಿನಿಮಾನ ಸಿನಿಮಾದ ಮೂಲಕ ಎಂಟರ್ಟೈನ್ ಎಕ್ಸ್ಪೆಕ್ಟ್ ಮಾಡೋ ಆಡಿಯನ್ಸ್ ಇದೆಲ್ಲ, ಅವ್ರು ಏನೋ ಅದ್ಭುತನ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಅದ್ಭುತವಾದ ಕತೆ ಇರಬೇಕು ಆ ಥರ ಅಲ್ಲ. ಅವ್ರಿಗೆ ಎರಡೂವರೆ ಗಂಟೆ ನಾವು ಎಂಗೇಜ್ ಮಾಡ್ಬೇಕು. ಅವ್ರು ಕೊಡೋ ಟೈಮಿಗೆ ಮತ್ತು ಅವ್ರು ಕೊಡೋ ದುಡ್ಡಿಗೆ ನಾವು ಎಂಟರ್ಟೈನ್ ಮಾಡ್ಬೇಕು, ಪೈಸಾ ವಸೂಲ್ ಮಾಡ್ಬೇಕು. ಈ ಸಿನಿಮಾದಲ್ಲಿ ಎಲ್ಲ ಪೊಟೆನ್ಷಿಯಲ್ ಇದೆ. ಎರಡೂವರೆ ಗಂಟೆ ಒಂದು ನಿಮಿಷ ಆಚೆ ಈಚೆ ನೋಡಿದ್ರಂಗೆ ಎಂಟರ್ಟೈನ್ ಆಗ್ತಾರೆ. ಸಿನಿಮಾ ಮುಗಿದು ಆಚೆ ಬಂದ್ರೆ ಅವರಲ್ಲಿ ಮಿನಿಮಮ್ ಒಂದ್ ಎರಡು ದಿನ ಕಾಡುವಷ್ಟು ಒಂದು ಒಳ್ಳೆ ಕತೆ. ಅಂದ್ರೆ ಇವಾಗ ಯಾಕೆ ಇದನ್ನ ಹೇಳ್ತಾ ಏನಂದ್ರೆ, ಇತ್ತೀಚೆಗೆ ನಮಗಿರೋ ಎಕ್ಸ್ ಒಂದು ಎಕ್ಸ್ಪೋಜರ್ ಇದೆಯಲ್ಲ, ಸಿನಿಮಾದ ಎಕ್ಸ್ಪೋಜರ್, ಇಂಟರ್ನ್ಯಾಷನಲ್ ಫಿಲ್ಮ್ಗಳೆಲ್ಲ ನೋಡ್ತೀವಿ, ಅದ್ಭುತವಾದ ಕತೆಗಳು, ಕಾಂಟೆಂಟು, ಏನೋ ಹೊಸ ಹೊಸ ಹೇಳಕ್ ಟ್ರೈ ಮಾಡ್ತಾರೆ. ಇದು ಅದನ್ನ ಅದನ್ನೆಲ್ಲ ಮೀರಿ ರೆಗ್ಯುಲರ್ ಫಾರ್ಮ್ಯಾಟ್ ಅಲ್ಲಿ ಒಂದು ಒಳ್ಳೆ ಕತೆ, ಒಂದು ಆ, ಸುಂದರವಾದ ಕತೆ. It's not a great story, but it's a very good story. It's ಎಲ್ಲ ನಾರ್ಮಲ್ ಆಗಿರೋರ್ಗು.
ಹೌದು
ಇವಾಗ ನಾನು ಪ್ರೀವಿಯಸ್ ಓಟು ಅಂತ ಒಂದು ಸಿನಿಮಾ ಮಾಡಿದೆ. ಆ ಓಟು ಅನ್ನೋ cinema it's a very different, ಹೊಸ ವಿಷಯ, ಹೊಸ ಸ್ಟೋರಿ.
ಕಾನ್ಸೆಪ್ಟ್, ಹೌದು.
ಕೆಲವ್ರಿಗೆ ತುಂಬಾ ಇಷ್ಟ ಆಗಿದೆ, ಇನ್ ಕೆಲವರಿಗೆ ಓಕೆ ಓಕೆ, ಇನ್ ಕೆಲವರಿಗೆ ಅರ್ಥನೇ ಆಗಿಲ್ಲ. ಬಟ್ ಇದು ಈ ಸಿನಿಮಾ ನೈಂಟಿ ಪರ್ಸೆಂಟ್ ಎಲ್ರಿಗೂ ಇಷ್ಟ ಆಗುತ್ತೆ. ಎಲ್ಲರಿಗೂ ಇಷ್ಟ ಆಗೋ ಸಿನಿಮಾ, ಎಲ್ಲರೂ ಎರಡೆರಡು ಸಲ ನೋಡೋದು ಸಿನಿಮಾ.
ಓಕೆ, ನೀವು ತಪ್ಪು ತಿಳ್ಕೊಳಲ್ಲ ಅಂದ್ರೆ will talk. ಯಾಕಂದ್ರೆ ಸುಮಾರು ಏನಕ್ಕೆ ನಿಮ್ಮನ್ನ ಸುಮಾರು ಆಲ್ಮೋಸ್ಟ್ ಅಲ್ಲಿ ಇಂಡಸ್ಟ್ರಿಯಲ್ಲಿ ಸುಮಾರು ನನಗನ್ಸಿರೋ ಪ್ರಕಾರ ಒಂದು ಹತ್ತು ಹನ್ನೆರಡು ವರ್ಷದಿಂದನೂ ಇರುವಂತದ್ದು. ಪ್ರವೀಣ್ ಅವ್ರು ಮಾಡಿರುವಂತಹ ಇಲ್ಲಿವರೆಗೂ ಮಾಡಿರುವಂತಹ ಎಲ್ಲಾ ಚಿತ್ರಗಳ ರಿವ್ಯೂ ಬರೋದಾದ್ರೆ ಎಲ್ಲದೂ ಅಲ್ಟಿಮೇಟ್ ಬಂದಿದೆ, ಯಾವುದು ಕೂಡ ನೆಗೆಟಿವ್ ಆಗೋ ಅಥವಾ ಚೆನ್ನಾಗಿಲ್ಲ ಅಂತ ಹೇಳಿ ಯಾವುದು ಬಂದಿಲ್ಲ. ಸೊ ಅಲ್ಲಿ ಒಂದು ಗೊತ್ತಾಗುತ್ತೆ ಪ್ರವೀಣ್ ಅವರ ಸ್ಟೋರಿ ಸೆಲೆಕ್ಷನ್, ಎಸ್ ಒಳ್ಳೆ ಸ್ಟೋರಿಗಳನ್ನ ಸೆಲೆಕ್ಟ್ ಮಾಡ್ತಾರೆ ಅಂತ ಹೇಳಿ. ಅದ್ರ ಜೊತೆನಲ್ಲಿ ಕಮರ್ಷಿಯಲಿ ಅಂತ ಬರೋದಾದ್ರೆ, ಫಿಲ್ಮ್ ಸಕ್ಸಸ್ ರೇಟ್ ಅಂತ ಬರೋದಾದ್ರೆ, ಎಸ್ ಪ್ರವೀಣ್ ಮಾಡಿರುವಂತ ಪ್ರವೀಣ್ ಅವ್ರು ಮಾಡಿರುವಂತಹ ಒಂದಷ್ಟು ಫಿಲಮ್ಗಳಲ್ಲಿ ಮೇಜರ್ ಫಿಲ್ಮ್ಸ್ ಗೆದ್ದಿದೆ, ಮೇ ಬಿ ಬ್ಲಾಕ್ ಬಸ್ಟರ್ ಆಗಿಲ್ಲ ಬಟ್ ಗೆದ್ದಿದೆ. ಸೊ ಇಲ್ಲಿ ಪ್ರೂವ್ ಆಗೋದು ಒಳ್ಳೆ ಕಥೆನ ಸೆಲೆಕ್ಟ್ ಮಾಡ್ತಾರೆ, ಒಳ್ಳೆ ನಟನೆನ ಮಾಡ್ತಾರೆ, ಮಾಡಿರೋ ಸಿನಿಮಾದಲ್ಲಿ ಪ್ರೊಡ್ಯೂಸರ್ನ ಸೇಫ್ ಮಾಡುವಂತ ಕೆಲಸನೂ ಮಾಡ್ತಾರೆ. ಆದ್ರೂ ಕೂಡ ದೊಡ್ಡ ದೊಡ್ಡ ಪ್ರೊಡಕ್ಷನ್ಸ್ ಅವರು ಪ್ರವೀಣ್ ಅವ್ರ ಹತ್ರ ಬರ್ತಿಲ್ಲ. ಹಾಗೆ ಈ ಬ್ಲಾಕ್ ಬಸ್ಟರ್ಸ್ ಅನ್ನೋ ಒಂದು ಒಂದು ಟೈಟಲ್ ಅಂತ ನಾವೇನ್ ಹೇಳ್ತೀವಿ ಅಂದ್ರೆ, ನಾವ್ ಎಷ್ಟು ಒಳ್ಳೆ ನಟನೆ ಮಾಡ್ತೀವಿ ಅನ್ನೋದಕ್ಕಿಂತ ಅಷ್ಟಾಗಿ ಬಾಕ್ಸ್ ಆಫೀಸ್ ನಲ್ಲಿ ಎಷ್ಟು ಕೋಟಿನ ಗಳಿಸ್ತೀವಿ ಅನ್ನೋದೊಂದು ಮ್ಯಾಟರ್ ಆಗಿದೆ. ಅದೊಂದು ಟ್ಯಾಗ್ ಲೈನ್ ಮಾಡ್ತಾರೆ, ಇವರು ಕಮರ್ಷಿಯಲಿ ಏನ್ ಹಿಟ್ ಕೊಟ್ಟಿದ್ದಾರೆ ಅಂತ ಹೇಳಿ. ಆ ಒಂದು ಧೋರಣೆಯಿಂದ ದೂರ ಇರುವಂತದ್ದು ಪ್ರವೀಣ್ ಅವರು. ಆ ಕ್ವಶನ್ ನಿಮ್ಮಲ್ಲಿ ಇವತ್ತಿನವರೆಗೂ ಮೂಡಿದ್ಯಾ? ಒಳ್ಳೆ ಕತೆ ಮಾಡ್ತೀನಿ, ಒಳ್ಳೆ ಕತೆ ಸಿಕ್ಕಿದೆ, ಒಳ್ಳೆ ಆಕ್ಟ್ ಮಾಡ್ತೀನಿ ಅಂತ ಜನ ಮಾತಾಡಿದ್ದಾರೆ, ಮಾಡಿರೋ ಎಲ್ಲಾ ಫಿಲಮ್ ಅಲ್ಲೂ ಮೇಜರ್ ಪರ್ಸೆಂಟ್ ಪ್ರೊಡ್ಯೂಸರ್ ಸೇಫ್ ಆಗಿದ್ದಾರೆ.
ಇಲ್ಲ, ಫಸ್ಟ್ ಥಿಂಗ್ ಏನ್ ಗೊತ್ತಾ ಬ್ರದರ್, ಸಿನಿಮಾ ಅನ್ನೋದು ಬಿಸ್ನೆಸ್, ವ್ಯಾಪಾರ.
Don't take me wrong, ಏನಕ್ಕೆ will talk.
Correct correct it's a ವ್ಯಾಪಾರ. ಇವಾಗ ಒಂದ್ ಸಿನಿಮಾನ ನಾವು ಪ್ರಾಡಕ್ಟ್ ಅಂತ ತಗೊಂಡ್ರೆ, ಯಾವುದೋ ಒಂದು ಪ್ರಾಡಕ್ಟ್ ಏನೋ ಒಂದು ನಾವು ಅಂಗಡಿಲಿ ಹೋಗಿ ತೊಗೊಳ್ಳೋ ಲೇಸ್ ಪ್ಯಾಕ್ ಅಂತ ತಗೊಂಡ್ರೆ, ಅದು ಎಷ್ಟು ರುಚಿಯಾಗಿದೆ ಅನ್ನೋದಕ್ಕಿಂತ ಅದು ಎಷ್ಟು ವ್ಯಾಪಾರ ಆಗ್ತಿದೆ ಅನ್ನೋದ್ರ ಮೇಲೆ ನಿಮ್ಗೆ ನಿಮ್ಮ ಪ್ರಾಡಕ್ಟಿಗೆ ಬೆಲೆ ಬರುತ್ತೆ ಅಥವಾ ನಮ್ಮ ಮುಖಕ್ಕೊಂದು ಬೆಲೆ ಬರುತ್ತೆ. ಸೊ ಆ ಥರ ತುಂಬಾ ಸೀರಿಯಸ್ ಟಾಪಿಕ್ ಆಗೋಯ್ತಾ?
ಇಲ್ಲ, ಆಕ್ಚುಲಿ ಏನಕ್ಕೆ ಈ ಪ್ರಶ್ನೆ ನಾನು ಕೇಳಿ ಏನಕ್ಕೆ ಈ ಪ್ರಶ್ನೆ ನಾನು ಕೇಳಿದ್ದು ಅಂದ್ರೆ, ಈ ಒಂದು ಪರಿಸ್ಥಿತಿನ ಪ್ರವೀಣ್ ಒಬ್ರು ಪ್ರವೀಣ್ ಅವ್ರೊಬ್ರೇ ಅಲ್ಲ, ಈ ತರದ ಸುಮಾರು ನಟರಿದ್ದಾರೆ, ಒಳ್ಳೆ ನಟರು ಅಂತ ಹೇಳಿ ಜನನು ಒಪ್ಕೊಂಡಿದ್ದಾರೆ.
Listening, yeah.
ಬಟ್ ಒಳ್ಳೊಳ್ಳೆ ಡೈರೆಕ್ಟರ್ಗಳು ಬರ್ತಿಲ್ಲ, ಕಮರ್ಷಿಯಲಿ ಡೈರೆಕ್ಟರ್ಗಳು ಅವ್ರ ಹತ್ರ ಬರ್ತಿಲ್ಲ, ಒಳ್ಳೆ ಕತೆಗಳನ್ನ ಅವ್ರನ್ನ ಇಟ್ಕೊಂಡು ಕಮರ್ಷಿಯಲಿ ಫಿಲಮ್ ಮಾಡಿ ನಾವು ಗೆಲ್ಬೋದು ಅನ್ನೋದು ಅವ್ರ ಮೈಂಡಿಗೆ ಬರ್ತಿಲ್ಲ, ಯಾಕೆ ಅನ್ನೋದು ಗೊತ್ತಿಲ್ಲ.
ಇಲ್ಲ, it's a process. ಇವಾಗ ನೀವು ಇದೇ ತರದ ಒಳ್ಳೆಗಳು ಸಿನಿಮಾಗಳು ಮಾಡ್ತಾ ಮಾಡ್ತಾ ಏನಾಗುತ್ತೆ ನಿಮ್ಮಲ್ಲಿ, ಇವಾಗ ಈಗ ನೀವು ಈಗ ಹೇಗೆ ಹೇಳ್ತಿದ್ರಲ್ಲ, ನನಗೆ ಎರಡು ವರ್ಷದಿಂದ ಈ ಥರನೂ ಹೇಳ್ತಿರ್ಲಿಲ್ಲ. ಸೊ ಇದರ ಅರ್ಥ we are building audience ಅಂತ ಅರ್ಥ. ಒನ್ಸ್ ನಿಮ್ ಸಿನಿಮಾಗೆ ಜನರು ಬರೋಕ್ ಶುರುವಾದಾಗ ಏನಾಗುತ್ತೆ, ಅಲ್ಲಿ ಇವಾಗ ನೂರು ರೂಪಾಯಿ ಹಾಕ್ತಾ ಇದಾರೆ, ನೂರೈವತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ ಸಿಗ್ತಿದೆ ಅಂದಾಗ ಏನಾಗುತ್ತೆ, ನೂರು ರೂಪಾಯಿ ಹಾಕೋರ್ ಸಂಖ್ಯೆ ಹೆಚ್ಚಾಗುತ್ತೆ ಅಷ್ಟೇ. ಸೊ ನಮಗೆ ಇವಾಗ ಸಿನಿಮಾ ಗೆಲ್ತಿದೆ ಗೆಲ್ತಿಲ್ಲ ಅನ್ನೋದಕ್ಕೆ ಸುಮಾರು ಕಾರಣಗಳಿದೆ. ಸಿನಿಮಾ ರೈಟ್ ಟೈಮಲ್ಲಿ ರೈಟ್ ಪಬ್ಲಿಸಿಟಿ ಆಗಬೇಕು, ಅದಕ್ಕೆ ತುಂಬಾ ಖರ್ಚು ಮಾಡಬೇಕು. ಇವಾಗ ನನ್ನ ಪ್ರೀವಿಯಸ್ ಸಿನಿಮಾಗಳನ್ನೆಲ್ಲ ಸುಮ್ಮನೆ ಲೆಕ್ಕ ಹಾಕೋದಾದ್ರೆ ಸೆಕೆಂಡ್ ವೀಕ್ ಇಂದ ಸಿನಿಮಾಗಳು ರಿಪೋರ್ಟ್ ತಗೊಳುತ್ತೆ ಅಥವಾ ಅದಕ್ಕೆ ಒಂದು ಅಪ್ರಿಸಿಯೇಷನ್ ಬರುತ್ತೆ.
ಟೇಕ್ ಆಫ್ ಆಗಿರುವಂತದ್ದು ಜನ ಆಡಿಯನ್ಸ್ ಥಿಯೇಟರ್ ಬರ್ತಿರುವಂತದ್ದು ಹುಡ್ಕೊಂಡು
ಹಾ ಬಟ್ ಆ ಟೈಮ್ನಲ್ಲಿ ಏನಾಗಿರುತ್ತೆ, ಫಸ್ಟ್ ವೀಕ್ ಅಲ್ಲಿ ನಮ್ದು ಕಲೆಕ್ಷನ್ ಕಡಿಮೆ ಇರೋದ್ರಿಂದ ಥಿಯೇಟರ್ ಸ್ಕ್ರೀನ್ಗಳು ಕಡಿಮೆ ಆಗಿರುತ್ತೆ.
ಕಲೆಕ್ಷನ್ಸ್ ಅಥವಾ
ಸೆಕೆಂಡ್ ವೀಕ್ ಇಂದ almost four to five weeks housefull ಹೋಗ್ತಾ ಇರುತ್ತೆ. ಬಟ್ ಹಾರ್ಡ್ಲಿ ಹತ್ತು ಸ್ಕ್ರೀನು, ಹದಿನೈದು ಸ್ಕ್ರೀನು, ಇಪ್ಪತ್ತು ಸ್ಕ್ರೀನ್ ಇರುತ್ತೆ. ಸುಮ್ಮನೆ ನೀವು ಹತ್ತು ಸ್ಕ್ರೀನು, ಹದಿನೈದು ಸ್ಕ್ರೀನ್, ಇಪ್ಪತ್ತು ಸ್ಕ್ರೀನು ಹೌಸ್ಫುಲ್ ನಾಲ್ಕು ವಾರ ಅಲ್ಲ ಐದು ವಾರ ಹೋದ್ರು ಕೂಡ ನಿಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಕೂಡ ರಿಕವರಿ ಆಗಲ್ಲ. ಸೊ ಫಸ್ಟ್ ವೀಕ್ ಅಲ್ಲಿ ನಮ್ದು ರಿಕವರಿ ಆಗ್ಬೇಕಾಗಿರೋ ಫೇಸ್ ಅಲ್ಲಿ ಏನಾಗಿರುತ್ತೆ, ಜನ ಕಮ್ಮಿ ಇರ್ತಾರೆ, ಥಿಯೇಟರ್ಗಳ ಸಂಖ್ಯೆ, ಸ್ಕ್ರೀನ್ ಕಮ್ಮಿ ಆಗಿರುತ್ತೆ. It's a positioning issues. ಅಂದ್ರೆ ಏನಾಗುತ್ತೆ, ಜನರಲಿ ಹೊಸ ನಿರ್ಮಾಪಕರು, ನಾನು ಮಾಡೋ ಡೈರೆಕ್ಟರ್ಗಳು ಎಕ್ಸ್ಪೀರಿಯನ್ಸ್ ಇದ್ರು, ನಿರ್ಮಾಪಕರು ಜನರಲಿ ಹೊಸಬರಿದ್ದಾರೆ. ಅವರಿಗೆ ಒಂದು ಒಂದು ಇನ್ಸೆಕ್ಯೂರಿಟಿ, ಅಂದ್ರೆ ಇದು ಹಾಕಿರೋ ದುಡ್ಡು ಬರುತ್ತೋ ಇಲ್ವೋ, ಎಷ್ಟು ಖರ್ಚು ಮಾಡ್ಬಿಟ್ಟಿದೀವಿ, ಹೆಂಗೋ ರಿಲೀಸ್ ಆಗ್ಬಿಡ್ಲಿ ಆಮೇಲೆ ನೋಡೋಣ ಅನ್ನೋ ಮನ್ ಮನಸ್ಥಿತಿಲಿ ಏನಾಗ್ಬಿಡುತ್ತೆ, ಅದು ಫಸ್ಟ್ ವೀಕು ಆ ಪ್ರೈಮ್ ಟೈಮ್ ಸ್ಪಾಯ್ಲ್ ಆಗ್ಬಿಡುತ್ತೆ. ಆ ಪ್ರೈಮ್ ಟೈಮಲ್ಲಿ ನೋಡ್ಬೇಕಾಗಿರೋ ಜನ ಅವಾಗ ಥಿಯೇಟರ್ಗಳು ಎಲ್ಲಾ ಕಡೆ ಇರುತ್ತೆ, ಜನಸಂಖ್ಯೆ ಕಮ್ಮಿ ಇರುತ್ತೆ. ಸೆಕೆಂಡ್ ವೀಕ್ ಅಲ್ಲಿ ರಿಪೋರ್ಟ್ ತಗೊಳುತ್ತೆ, ಜನರು ಬರ್ತಾ ಇರ್ತಾರೆ, ಸ್ಕ್ರೀನ್ ಕಡಿಮೆ ಇರುತ್ತೆ. It's a internal issue, chain link.
so chain link. So ಪ್ರತಿಯೊಂದಕ್ಕೂ ಒಂದಕ್ಕೊಂದು ಒಬ್ಬ hero, ಒಳ್ಳೆ ಹೀರೋ ಇದ್ದಾನೆ ಅಂದ ತಕ್ಷಣ ಒಳ್ಳೆ ಪ್ರೊಡಕ್ಷನ್ ಬೇಕು, ಒಳ್ಳೆ ಡೈರೆಕ್ಟರ್ ಬೇಕು, ಒಳ್ಳೆ promotion ಬೇಕು, ಜೊತೆ ಒಳ್ಳೆ ಟೈಮಿಂಗ್ಸ್ ಇರುವಂತಹ ಥಿಯೇಟರ್ಸ್ ಗಳು ಬೇಕು, ಶೋಸ್ ಗಳು ಬೇಕು.
Correct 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 ಕರೆಕ್ಟ್
ಸೊ ನೋಡಕ್ ಆಡಿಯನ್ಸ್ ಇದನ್ನು ಕೂಡ ಇದನ್ನ ಕನೆಕ್ಟ್ ಮಾಡುವಂತ ಎಲ್ಲರೂ ಸೇರಿದಾಗ ಮಾತ್ರ ಒಂದು ಸಿನಿಮಾ ಗೆಲ್ಲಕ್ ಸಾಧ್ಯ.
correct But still fortunate ಏನಂದ್ರೆ, ಇಷ್ಟೆಲ್ಲ ನೀವ್ ಹೇಳಿರೋ ತರ ನಾನು ಈ ಸಿನಿಮಾ ಮಾಡಿದೀನಿ, ಎಲ್ಲ ಆವ್ರೇಜ್ ಆವ್ರೇಜ್ ಪ್ಲಸ್ ಆದ್ರೂ ಕೂಡ people are investing, people and creators, the ಏನೋ technicians are wanted to work with me.
That what I telling.
ಅಂದ್ರೆ ಅದು ನನಗೆ ಒಂದು, ಅಂದ್ರೆ ಇವಾಗ ಒಂದು ಸಣ್ಣ ಎಕ್ಸಾಂಪಲ್, ಅಕ್ಷಯ್ ಕುಮಾರ್ ಅವ್ರದ್ದು ಹದಿನೇಳು ಸಿನಿಮಾ ಕನ್ಸಿಸ್ಟೆಂಟ್ ಆಗಿ ಫೇಲ್ಯೂರ್ ಆಗುತ್ತೆ.
ಅದೇ ಅದೇ ಸಿ ಫ್ಲಾಪ್ ಆಯ್ತು.
ಅವರ ಕಮಿಟ್ಮೆಂಟ್ ಇರ್ಬೋದು ಅಥವಾ ಅವ್ರ ಕೆಲಸದ ಮೇಲಿನ ಪ್ರೀತಿ ಇರ್ಬೋದು. ಇನ್ನು ಹದಿನೇಳು ಸಿನಿಮಾದವರೆಗೂ ಯಾರೋ ಒಬ್ರು ನಿರ್ಮಾಪಕರು ಇನ್ವೆಸ್ಟ್ ಮಾಡಕ್ ಬರ್ತಾರೆ, ಇನ್ಯಾರೋ ನಿರ್ದೇಶಕರು ಕತೆ ಮಾಡ್ಕೊಂಡು ಅವ್ರ ಹತ್ರ ಬಂದು ಕತೆ ಹೇಳ್ತಾರೆ ಅಂದ್ರೆ ಅವ್ರಿಗೆ ಸಿನಿಮಾದೊಳಗಡೆ ಇರೋ ಪ್ರೀತಿ ಇರುತ್ತೆ. ಅವ್ರನ್ನ ಇಟ್ಕೊಂಡು ನಾನು ಇನ್ನೂ ಗೆಲ್ಬೋದು ಅನ್ನೋ ಒಂದು ಹೋಪು ಏನೋ ನಾಲ್ಕು ಜನ ಹುಟ್ಟು ಹುಟ್ಟಬೇಕು ಅಂದ್ರೆ ನಿಮ್ ನೀವು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ I am just doing my part. In fact ಅದನ್ನ ಸಕ್ಸಸ್ ನೀವು ಹೇಳೋ ತರ ಕಮರ್ಷಿಯಲ್ ಹಿಟ್ ಆಗೋ ತರ ಪ್ರಯತ್ನ ಪಡ್ತಾನೆ ಇದೀವಿ. It's not easy. ಇವಾಗ ನಾನು ಇವಾಗ ಯಾವುದೋ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅಲ್ಲಿ ಇನ್ನೆಷ್ಟೋ ಒಂದಿಷ್ಟು ಖರ್ಚು ಮಾಡಿಸ್ಬೇಕು ಅಥವಾ ಆ ಪ್ಲಾಟ್ಫಾರ್ಮ್ ಹೋಗಿ ನಮ್ಮ ಸಿನಿಮಾ ಪ್ರಮೋಟ್ ಮಾಡೋಣ, ಪೊಸಿಷನ್ ಮಾಡೋಣ ಅಂದಾಗ ಪ್ರೊಡ್ಯೂಸರ್ನ ಲಕ್ಷಗಟ್ಟಲೆ ಇನ್ವೆಸ್ಟ್ ಮಾಡಿಸಿದ್ರೆ it's not so easy.
Yeah, of course.
So it's it's a journey bro. Watch.
ಜೊತೆ ಇದ್ದಿದ್ದಕ್ಕೆ. ಸೊ ಇದು ಟೀಮ್ ನ ಮಾತಾಗಿದ್ರೆ, ನಾನು ಅದೇ ಹೇಳ್ತಾ ಇದ್ದೆ ಆ, ಪ್ರವೀಣ್ ಅವ್ರ ಜೊತೆ ಮಾತಾಡ್ತಾ, ಏನಕ್ಕೆ ಆ ಮಾತು ಹೇಳ್ದೆ ಅಂದ್ರೆ, ಎಸ್, ಪ್ರವೀಣ್ ಅವರು ಒಬ್ಬ ಅದ್ಭುತವಾದಂತಹ ನಟ ಅನ್ನೋದಕ್ಕೆ ಡೌಟೇ ಇಲ್ಲ. ಏನಕ್ಕೆ ಅಂದ್ರೆ ಅವ್ರು ಮಾಡ್ಕೊಂಡ್ ಬಂದಿರುವಂತಹ ಎಲ್ಲಾ ಸಿನಿಮಾಗಳು. ಸೊ ನಾವು ಅಂತಹ ಅದ್ಭುತ ಕಲೆ ಇರುವಂತಹ ಅದ್ಭ ಅಂತಹ ಅದ್ಭುತ ನಟನೆ ಮಾಡುವಂತಹ ಒಬ್ಬ ವ್ಯಕ್ತಿಯನ್ನ ಸ್ಟಾರ್ ಆಗಿ ನೋಡೋದಕ್ಕೆ ಇಷ್ಟಪಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಅವ್ರು ಈಗಲೂ ಸ್ಟಾರೇ. ಬಟ್ ಎಸ್, ಪ್ರತಿಯೊಬ್ರು ಕೂಡ ಇಂತಹ ಸ್ಟಾರ್ಸ್ ಗಳನ್ನ ಬೆಳೆಸಿದಾಗ ಮಾತ್ರ ಇವ್ರಿಗೂ ಕೂಡ ಖುಷಿ ಆಗತ್ತೆ, ನಾನು ಇನ್ನೊಂದಿಷ್ಟು ಒಳ್ಳೊಳ್ಳೆ ಕಂಟೆಂಟ್ ಗಳನ್ನ ಅಥವಾ ಒಂದಿಷ್ಟು ಒಳ್ಳೊಳ್ಳೆ ಕಮರ್ಷಿಯಲ್ ಜನಕ್ಕೆ ಇಷ್ಟ ಆಗುವಂತ ಒಂದಿಷ್ಟು ಕಥೆಗಳನ್ನ ಕೊಡಬೇಕು ಅಂತ ಹೇಳಿ. ಸೊ ಇಂತಹ ಸ್ಟಾರ್ಸ್ ಗಳು ಮತ್ತೊಂದಿಷ್ಟು ಒಳ್ಳೊಳ್ಳೆ ಫಿಲಮ್ ಕೊಡಬೇಕು ಅಂದ್ರೆ ನೀವು ಥಿಯೇಟರ್ ಬರಬೇಕು. ಬನ್ನಿ, ಥಿಯೇಟರ್ ಬನ್ನಿ, ಸಿನಿಮಾ ನೋಡಿ. ಇಂಥವ್ರನ್ನ ಗೆಲ್ಸಿದ್ರೆ ಖಂಡಿತವಾಗ್ಲೂ ಒಂದು ತಂಡದಿಂದ ಮತ್ತೊಂದಿಷ್ಟು ಒಳ್ಳೊಳ್ಳೆ ಚಿತ್ರಗಳು ಬರುತ್ತೆ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಕೊಡಬೇಕು ಅಂದ್ರೆ ನೀವು ಥಿಯೇಟರ್ ಬರಬೇಕು. ಬನ್ನಿ, ಥಿಯೇಟರ್ ಬನ್ನಿ, ಸಿನಿಮಾ ನೋಡಿ. ಇಂಥವ್ರನ್ನ ಗೆಲ್ಸಿದ್ರೆ ಖಂಡಿತವಾಗ್ಲೂ ಒಂದು ತಂಡದಿಂದ ಮತ್ತೊಂದಿಷ್ಟು ಒಳ್ಳೊಳ್ಳೆ ಚಿತ್ರಗಳು ಬರುತ್ತೆ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.